ತಂದು ಕುಳಿಂದ ಪಾತ್ರಕ್ಕೆ ಎಷ್ಟು ಬೇಕು ಅಷ್ಟೇ ಅಂದ್ರೆ ಹೊಸಬ ನಾನು, ಎಷ್ಟು ಕುಣಿಬೇಕು ಅಷ್ಟನ್ನೇ ಹೇಳಿಕೊಡುದು, ಡೈಲಾಗ್ ಬರ್ಕೊಟ್ಟು ಡೈಲಾಗ್ ಹೇಳ್ತಾ ಇದ್ದೆ. ಸಡನ್ಲಿ ಪ್ರಸಂಗ ಚೇಂಜ್ ಆಯ್ತು. ನಾವೆಲ್ಲ ಒಂದೇನೋ ಒಂದು ಇದಿಟ್ಟಿದ್ದು, ಡಿಮಾಂಡ್ ಇಟ್ಟಿದ್ದು, ಅದು ಏನೋ ತಕರಾರಾಗಿ ಫ್ಯಾಕ್ಟ್ರಿ ನಮ್ಮನ್ನೆಲ್ಲ ಹೊರಗಾಕಿದ್ರು, ಅಷ್ಟೂ ಸ್ಟಾಫನ್ನು ಹೊರಗಾಕಿದ್ರು. ಆ ಸಂದರ್ಭದಲ್ಲಿ ನನ್ನ ಕೆಲಸ ಇಲ್ಲ. ಶ್ರೀಧರ್ ಆದ್ರೆ ಒಂದು ಕೆಲಸ ಮಾಡಿ ಮಾರ್ರೆ, ಸಾಲಿಗೆ ಮೇಳಕ್ಕೆ ಹಾಕೊಳ್ಳುವ ಅಂತ. ಅವ್ರು ಫೋನ್ ಇಟ್ಟರು, ಏಯ್ ನೀನು ಸಾಲಿಗೆ ಮೇಳಕ್ಕೆ ಹೋಗ್ಬೇಕು ಅಂತ. ನನಗೆ ಮತ್ತೊಂದ್ಸರಿ ಬೆವರಿಗೆ ಹೋದೆ ನಾನು. ಆಂಧ್ರ, ಒಡಿಸ್ಸಿ ಇವರೇ, ನಮಗೆ ಕನ್ನಡ ಬಿಟ್ಟರೆ ಬೇರೆ ಭಾಷೆ ಬರುವುದಿಲ್ಲ, ಅವರಿಗೆ ಇಂಗ್ಲೀಷ್ ಹಿಂದಿ ಬಿಟ್ಟರೆ ಬೇರೆ ಭಾಷೆ ಬರುವುದಿಲ್ಲ. ಅಲ್ಲಿ ನಮಗೆ ಚಾಲೆಂಜ್ ಅದು.
ಕೆಲವೊಮ್ಮೆ ಈ ಮೇಳದಲ್ಲಿ ತಾವೊಬ್ರು ಹವ್ಯಾಸಿಯೋ ಅಥವಾ ತಾವೊಬ್ರು ಪರಿಪೂರ್ಣ ಒಂದು 10-20 ವರ್ಷಗಳ ಸರ್ವಿಸ್ ಇಲ್ವೋ, ಈ ರೀತಿಯಾದಂತಹ ಏನಾದ್ರೂ ಪರಿಭೇದಗಳು ಅಥವಾ ಒಂದು ಒಳ್ಳೆಯ ಅಭೂತಪೂರ್ವವಾದಂತಹ ಸ್ವಾಗತ ಸಹಿತವಾದಂತಹ ಪ್ರೋತ್ಸಾಹ ಇತ್ತು.
ಅರ್ಜುನ ವೇಷ ಸರ್ ಏನ್ ಮಾಡ್ಲಿ ಅಂತ ಹೇಳಿ ಸರ್ ಕಂಪ್ಲೀಟ್ ಅವ್ರು ಮೆಷಿನ್ ಕೊಡ್ತಾ ಇದ್ರು ಆ ಬದಿ ಮೇಲೆ, ಈ ಕಡೆಯಲ್ಲೇ ಹೇಳ್ತಾ ಇರ್ತಾರೆ ಬರ್ಕೊಂಡು ಅಷ್ಟು ಪ್ರೀತಿಯಿಂದ.
ಅಷ್ಟೊಂದು ತಾಳ್ಮೆಯಿಂದ ಪ್ರೀತಿಯಿಂದ ಹೇಳ್ತಾರೆ.
ಮೇಘಮಯೂರಿ ಪ್ರಸಂಗ ಮಾಡಿದ್ ನಾನು.
ಹ್ಮ್ ಹ್ಮ್
ಆ ಪ್ರಸಂಗದಲ್ಲಿ ಕೊಂಡದುಕೊಳ್ಳಿಯವರು ಮೇಘಪಾತ ನೋಡಿದ ಮೇಲೆ ನಂಗೆ ಯಕ್ಷಗಾನದ ಬಗ್ಗೆ ತುಂಬಾ ಇಂಟ್ರೆಸ್ಟ್ ಬಂದ.
ಹ್ಮ್ ಹಾ,
ನಾನು ಇನ್ನೂ ಚಂದ ಮಾಡ್ಬೇಕು, ಒಳ್ಳೆ ವೇಷಧಾರಿ ಆಗ್ಬೇಕಂತ ಆಟ ಇದ್ದಂಗೆ ಆಟ ಇದೆ.
ಖಂಡಿತ.
ಕೊಂಡದುಕೊಳ್ಳಿ ಮೇಘ ನೋಡಿದ ಮೇಲೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಸಾದರಪಡಿಸುವ ಒಡ್ಡೋಲಗ, ಇದು ಯಕ್ಷಜೀವನಾನುರಾಗ. ಯಕ್ಷಗಾನ ಕಲಾವಿದನ ಬದುಕಿನ ಸುಖ ದುಃಖ, ನೋವು ನಲಿವು, ಏರು ಪೇರುಗಳನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸುವ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ. ಇಂದಿನ ಸಂಚಿಕೆಯಲ್ಲಿ ನಮ್ಮೊಂದಿಗಿದ್ದಾರೆ ಯಕ್ಷಗಾನ ಲೋಕದ ಮೇರು ಕಲಾವಿದರಾಗಿ, ಸುದೀರ್ಘ 30 ವರ್ಷಗಳ ಯಕ್ಷ ಅನುಭವಿಯಾಗಿ, ಜೊತೆಯಲ್ಲಿ ಯಕ್ಷಗಾನದ ಗುರುವಾಗಿ, ಪ್ರಬಂಧಕರಾಗಿ ಹಾಗೂ ಪ್ರಸ್ತುತ ಮಂದಾರ್ತಿ ಮೇಳದ ಕಲಾವಿದರಾದಂತಹ ಶ್ರೀ ಗೋಪಾಡಿ ಶ್ರೀಧರ್ ಕಾಂಚನ್ ನಮ್ಮೊಂದಿಗಿದ್ದಾರೆ. ಅವರನ್ನ ನಮ್ಮ ನಿಮ್ಮೆಲ್ಲರ ಪರವಾಗಿ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತೇನೆ. ಶ್ರೀಧರ್ ಕಾಂಚನ್ ರೇ, ತಮಗೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನು ಕೋರ್ತೇವೆ.
ನಮಸ್ಕಾರ.
ಕಾಗದವೊಂದಿಸಿಯುತ್ತಿರುವಾಗ ಅತಿಥಿಗಳು, ಅತಿಥಿ ದೇವೋ ಭವಃ. ಹೌದೌದು, ನಮ್ಮ ನಾಡಿಗೆ ಬಂದಂತ ಅತಿಥಿಗಳನ್ನು ಸತ್ಕರಿಸುವುದು ಗೃಹಸ್ಥರಾದ ಧರ್ಮ. ಹಾಗಾಗಿ ಓಯ್, ನಮಸ್ಕಾರ, ವಂದನೆಗಳು. ಆರೋಗ್ಯ ಸರಿ ಉಂಟು.
ಪ್ರಿಯ ವೀಕ್ಷಕರೇ, ಕಾರ್ಯಕ್ರಮವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಯಕ್ಷಗಾನ ಕಲಾವಿದರ ಬದುಕಿನ ಕತೆ, ವ್ಯತೆ, ನೋವು ನಲಿವುಗಳನ್ನ ಅನಾವರಣಗೊಳಿಸುವ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮವರಿಗೆಲ್ಲ ತಲುಪಿಸುವ ಮೂಲಕ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಶ್ರೀಧರ್ ಕಾಂಚನ್ರೆ, ತಮಗೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನು ಕೋರ್ತೇವೆ.
ನಮಸ್ಕಾರ.
ಕಾಂಚನ್ರೆ, ತಾವು ಸುದೀರ್ಘ 30 ವರ್ಷಗಳ ಯಕ್ಷಾನುಭವದಲ್ಲಿ ತೊಡಗಿಸಿಕೊಂಡು ಗುರುವಾಗಿ, ಪ್ರಬಂಧಕರಾಗಿ ಒಂದು ಯಕ್ಷ ಸಂಸ್ಥೆಯಲ್ಲಿ ಕಾರ್ಯವನ್ನ ಮಾಡಿದಂತಹ ಸುದೀರ್ಘ ಅನುಭವದೊಂದಿಗೆ ಪ್ರಸ್ತುತ ಮಂದಾರ್ತಿ ಮೇಳದ ಕಲಾವಿದರಾಗಿ ಯಕ್ಷರಂಗದಲ್ಲಿ ಗುರುತಿಸಿಕೊಂಡವರು ತಾವಿದ್ದೀರಿ.
ಹಾ ಹ್ಮ್ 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 ಹಾ ಹ್ಮ್
ತಮ್ಮ ಯಕ್ಷಗಾನದ ಪಯಣದ ಆ ದಿನಗಳನ್ನ ಮೆಲುಕು ಹಾಕುವುದಕ್ಕಾಗಿ ನಾವು ನಿಮ್ಮೊಂದಿಗೆ ಇಂದಿನ ಈ ಕಾರ್ಯಕ್ರಮದಲ್ಲಿದ್ದೇವೆ. ತಮ್ಮ ಬಾಲ್ಯದ ದಿನಗಳನ್ನ ನಮ್ಮ ಮುಂದೆ ಹಂಚಿಕೊಳ್ಳಬಹುದು ಸರ್.
ಖಂಡಿತ. ಬಾಲ್ಯ ಅಂದ್ರೆ ನನ್ನ ಹುಟ್ಟೂರು ನಿಜವಾಗಿ ಗುಂಡುವೆ,
ಸಾಸ್ತಾನ ಸಮೀಪ.
ಸಾಸ್ತಾನ ಗುಂಡುವೆ.
ಹಾ
ಪ್ರಖ್ಯಾತ ಭಾಗವತರು ಕಾಳಿನಾಗೌಡರ ಮನೆ ಇರ್ತಲ್ಲ, ಅಲ್ಲೇ ಹತ್ರ ನಮ್ಮ ಮನೆ, ಅಲ್ಲಿ ಹುಟ್ಟಿದ್ದಾನು.
ಹಾ ಹಾ
ಆಮೇಲೆ ಕಾರಣಾಂತರದಿಂದ ಕೆಲವು ವರ್ಷಗಳ ಮೇಲೆ ಇಲ್ಲಿ ಗೋಪಾಡಿಯಲ್ಲಿ ಬಂದು ಸೆಟ್ಲ್ ಆದ. ಯಕ್ಷಗಾನದ ವಾತಾವರಣ ನಮ್ಮಲ್ಲಿ ಇಲ್ಲ, ಯಾರು ಯಕ್ಷಗಾನದವರು ನಮ್ಮಲ್ಲಿ ಯಾರೂ ಇಲ್ಲ, ಯಾರೂ ಇಲ್ಲ.
ನಿಮ್ಮ ಕುಟುಂಬದಲ್ಲೇ ಇಲ್ಲ. ಹಾ
ಆಮೇಲೆ ಹೇಗೆ ನೋಡ್ಬೋದು ಅನ್ನೋ ಬಿಟ್ರೆ ಅದ್ರ ಬಗ್ಗೆ ಯಾರು ಇಲ್ಲ, ಕಲ್ತವರಿಲ್ಲ, ಆಸಕ್ತಿ ಇದ್ದವರೆಲ್ಲ ಯಾರು ಇಲ್ಲ.
ಆಸಕ್ತಿಯನ್ನ ತೊಡಗಿಕೊಂಡವರೇ ಇಲ್ಲ.
ನನಗೆ ಆಸಕ್ತಿ ಬಂದದ್ದು ಬಹಳ ವರ್ಷಗಳ ಮೇಲೆ.
ಹಾ
ಪ್ರಾಥಮಿಕ ಶಿಕ್ಷಣ ಮಾಡಿದ್ದು ನಾನು ಕಾಳಿನಾಗೌಡರ ಮನೆ ಪಕ್ಕದಲ್ಲೇ ಒಂದು ಸ್ಕೂಲ್ ಇದೆ, ಪಾತಾಳಬೆಟ್ಟು ಶಾಲೆ ಅಂತೇಳಿ.
ಹಾ ಪಾತಾಳು ಬೆಟ್ಟ PG Gulmi.
ಹಾ, ಅಲ್ಲಿ 5 ತರಗತಿ ತನಕ ಓದಿದೆ ನಾನು, 5ನೇ ಕ್ಲಾಸ್ ತನಕ.
ಹಾ ಹಾ ತಮ್ಮ ತಂದೆ ತಾಯಿಗಳು?
ಆಮೇಲೆ ತಂದೆ ತಾಯಿಗಳು ಗೋಪಾಡಿ, ಗೋಪಾಡಿ ನಮ್ಮ ಅಪ್ಪನ ಮನೆ ಗೋಪಾಡಿ ಅಂತೇಳಿ, ತಾಯಿ ಗಂಗಾ ಅಂತೇಳಿ, ಅಪ್ಪನ ಹೆಸರು ಬ್ರಹ್ಮ ಅಂತೇಳಿ.
ಹಾ ಹ್ಮ್
ನಾವು 4 ಜನ ಮಕ್ಕಳು, ಇಬ್ಬರು ಅಕ್ಕಂದಿರು, ನಾನು ಮತ್ತು ನನ್ನ ತಮ್ಮ, 4 ಜನ.
ಹಾ
ಅದೇ ಪ್ರಾಥಮಿಕ ಶಿಕ್ಷಣ ಪಾತಾಳಬೆಟ್ಟು ಶಾಲೆಯಲ್ಲಿ ಆಯಿತು 5ನೇ ತರಗತಿ ತನಕ ಮಾತ್ರ.
ಹಾ ಹಾ
ಆಮೇಲೆ 6ನೇ ಕ್ಲಾಸಿಗೆ ಇಲ್ಲಿ ಗೋಪಾಡಿಗೆ ಬಂದೆ ನಾನು.
ಹಾ
6ನೇ ಕ್ಲಾಸ್ ಮಾತ್ರ ಗೋಪಾಡಿಯಲ್ಲಿ, ಪುನಃ 7ನೇ ತರಗತಿ ಗುಂಡ್ಮಿ ಶಾಲೆಯಲ್ಲಿ, ಪಾತಾಳಬೆಟ್ಟು ಶಾಲೆಯಲ್ಲಿ.
ಹಾ
ಆಮೇಲೆ ಕೋಟೆ ಹೈಸ್ಕೂಲ್ SSLC ತನಕ ವಿದ್ಯಾಭ್ಯಾಸ ಆಯಿತು.
ಹ್ಮ್ ಹಾ
ಆಮೇಲೆ ಈಗ SSLC ಮುಗಿದ ಮೇಲೆ ಬಡತನ ನಮ್ಮದು ಅಂತ ಶ್ರೀಮಂತಿಕೆ ಕುಟುಂಬ ಅಲ್ಲ, ಬಡತನದ ಕುಟುಂಬ, ಮಧ್ಯಮ ವರ್ಗದ ಕುಟುಂಬ.
ಮಧ್ಯಮದ ವರ್ಗದ ಕುಟುಂಬ. ಹಾ
ವಿದ್ಯೆ ಸಾಕು ಅನಿಸ್ತು ನನಗೆ ಅಂದರೆ. ಆಮೇಲೆ ಬೇರೆ ಕೆಲಸಕ್ಕೆ ಸೇರ್ಕೊಂಡೆ. ಬೇರೆ ಅಂದರೆ ಸನ್ರೈಸ್ PVC pipe ಅಂತ ಉಂಟು ಹಾಲಾಡಿಯಲ್ಲಿ, ಹಾಲಾಡಿ ಕ್ರಾಸಲ್ಲಿ, ಇಲ್ಲಿ ಅಲ್ಲಿ ಹೋಗಿ ಸೇರ್ಕೊಂಡೆ.
ಹಾ ಹರಡಿ
ಅಲ್ಲಿ ಒಂದು 10-11 ವರ್ಷ ಕೆಲಸ ಮಾಡಿದೆ. ಆ ಸಂದರ್ಭದಲ್ಲಿ ಯಕ್ಷಗಾನದ ಆಸಕ್ತಿ ನಿಜವಾಗಿ ನಾನು ಒಂಚೂರು ಇರಲಿಲ್ಲ, ನೋಡ್ತು ಯಕ್ಷಗಾನ ನೋಡ್ತೂ ಇರಲಿಲ್ಲ ನಾನು. ಆಗ ಒಂದ್ಸಲಿ ನಮ್ಮ ಫ್ರೆಂಡ್ ಒಬ್ಬರಿದ್ರು, ಸತ್ಯನಾರಾಯಣ ಆಚಾರ್ಯ ಕಾಗೇರಿ ಅಂತೇಳಿ.
ಹಾ
ಅವ್ರು ಇಲ್ಲಿ ಯಕ್ಷಗಾನ ಕ್ಲಾಸ್ ನಡೀತಾ ಇರ್ತದೆ, ಇಲ್ಲಿ ಬೀಜಾಡಿ ನಾರಾಯಣ ಉಪಾಧ್ಯಾಯರು ಅಂತ ಇದ್ರಲ್ಲ, ಅವ್ರು ಯಕ್ಷಗಾನ ಕ್ಲಾಸ್ ಮಾಡ್ತಾ ಇರ್ತಾರೆ. ಅಲ್ಲಿ ಒಂದ್ಸಲ ನಾನು ಬನ್ನಿ ಯಕ್ಷಗಾನ ಕಲಿಯುವಂತ ಕರ್ಕೊಂಡು ಹೋದ್ರು. ನಾನು ಹೋದೆ. ಅಲ್ಲಿ ಹೋಗಿ ಅವರೆಲ್ಲ ಕ್ಲಾಸ್ ಮಾಡ್ತಾ ಇದ್ರು. ಆ್ಯಕ್ಚುಲಿ ಅವರೆಲ್ಲ ಕಲ್ತವ್ರೆ, ಎಲ್ಲ ವೇಷ ಮಾಡಿದವ್ರೆ, ನಾನೇ ಹೊಸಬ. ಅಲ್ಲಿ ಕ್ಲಾಸ್ ಮಾಡ್ತಿದ್ದು, 2 ದಿನ ಕ್ಲಾಸಿಗೆ ಹೋದೆ. ಕಡೆಗೆ ಅಲ್ಲಿ ಕ್ಲಾಸ್ ನಡೀತಾ ಇತ್ತು. ಅದೇ ಸಂದರ್ಭದಲ್ಲಿ ನಮ್ಮ ಕರುಣಾಕರಾಚಾರ್ಯ ಅಂತ ಗೊತ್ತಿರ್ಬೋದು ಕೋಟೇಶ್ವರದಲ್ಲಿ ಭಾಗವತ, ಅವರಲ್ಲಿ ಯಕ್ಷಗಾನ ಕ್ಲಾಸ್ ಮಾಡ್ತಾ ಇದ್ರು ಎಲ್ಲಿ ಕೋಟೇಶ್ವರ ದೇವಸ್ಥಾನದಲ್ಲಿ.
ಕೋಟೇಶ್ವರ ಭಾಗವತರಾಗಿದ್ದಾರೆ, ಭಾಗವತರು.
ಆಗ ಅಲ್ಲಿಗೆ ಹೋಗು ಬನ್ನಿ ಅಂದ್ರು ನನ್ನ ಹತ್ರ ಇವರೇ ಸತ್ಯನಾರಾಯಣ. ಆಕ್ಚುಲಿ ನಾನು ಯಕ್ಷಗಾನಕ್ಕೆ ಬರ್ಲಿಕ್ಕೆ ಮೂಲ ಕಾರಣವೇ ಸತ್ಯನಾರಾಯಣ ಆಚಾರ್ಯ ಕಾಗೇರಿ ಅವ್ರ ಕಾರಣ.
ಹಾ
ಅಲ್ಲಿ ಕರ್ಕೊಂಡು ಹೋದ್ರು. ಅಲ್ಲಿ ಆಗ ಈ ಮಣೂರು ಮಾಧವ್ ಅಂತ ಗೊತ್ತಿರ್ಬೋದು ನಿಮ್ಗೆ, ಚಂಡೆ, ಅವರು ಬೇಸಿಕ್ ಹೆಜ್ಜೆನ ಹೇಳಿಕೊಡ್ತಾ ಇದ್ರು ಮಳೆಗಾಲದಲ್ಲಿ.
ಚಂಡೆಗಾರರು.
ನಾನು ಹೋದೆ, ಅಲ್ಲೂ ಸಾಮಾನ್ಯವಾಗಿ ಎಲ್ಲರೂ ವೇಷ ಮಾಡಿದವ್ರೆ, ನಾನು ಅಲ್ಲಿ ಹೊಸಬನೆ. ಕ್ಲಾಸ್ ನಡೀತಾ ಇತ್ತು. ಒಂದು 8-10 ದಿನ ಕ್ಲಾಸ್ ಮಾಡಿದ್ರಷ್ಟೇ. ಆವಾಗ ಸತ್ಯನಾರಾಯಣ ಇವರು ಕರುಣಾಕರಾಚಾರ್ಯರು ಮಳೆಗಾಲದಿಂದ ಆಟ ಮಾಡ್ಬೇಕಂತ ಇದ್ದೆ ನಾನು. ಒಂದು ಪ್ರಸಂಗ ನಿಮ್ಮದು, ಇನ್ನೊಂದು ಪ್ರಸಂಗ ಮೇಳದವರದ್ದು ಅಂತ ಆಯ್ತು. ಅದು ಟಿಕೆಟ್ ಆಟ ಆಯ್ತಾ. ಪ್ರಸಂಗ ಯಾವ್ದು ಯಾವ್ದು ಅಂದ್ರೆ ಚಂದ್ರಹಾಸ ಚರಿತ್ರೆ ಅಂತ ಆಯ್ತು ಪ್ರಸಂಗ. ಕ್ಲಾಸ್ ನಡೀತಾ ಇತ್ತು. ನನಗೆ ಕುಳಿಂದ ಪಾತ್ರ ಕೊಟ್ಟರು ಆಯ್ತಾ. ಕ್ಲಾಸ್ ನಡೀತಾ ಇತ್ತು. ನಂದು ಕುಳಿಂದ ಪಾತ್ರಕ್ಕೆ ಎಷ್ಟು ಬೇಕು ಅಷ್ಟು ಅಂದ್ರೆ ಹೊಸಬ ನಾನು, ಎಷ್ಟು ಕುಣಿಬೇಕು ಅಷ್ಟನ್ನೇ ಹೇಳಿಕೊಡುವುದು, ಡೈಲಾಗ್ ಬರ್ಕೊಟ್ಟು ಡೈಲಾಗ್ ಹೇಳ್ತಾ ಇದ್ದೆ. ಸಡನ್ಲಿ ಪ್ರಸಂಗ ಚೇಂಜ್ ಆಯ್ತು. ಆ ಪ್ರಸಂಗ ಬೇಡ, ಪ್ರಸಂಗ ಬೇರೆ ಮಾಡಬೇಕು. ಯಾವುದು? ಕುಂತಿ ಸ್ವಯಂವರ, ಅಂದ್ರೆ ಪಾಂಡು ಚಕ್ರವರ್ತಿ ದಿಗ್ವಿಜಯ ಹೋಗುತ್ತೆ, ಅದನ್ನ ಮಾಡಬೇಕು ಅಂತ ಆಯ್ತು.
ಓ,
ಆಯ್ತು, ಅಷ್ಟರೊಳಗೆ ನಾನು ಅಲ್ಲಿ ಸಾಮಾನ್ಯ ಒಂದು ತಿಂಗಳಾಗಿರ್ಬೋದು ಕ್ಲಾಸ್ ನಡೀತಾ ಇದ್ದು. ಅಷ್ಟರೊಳಗೆ ನಾನು ಮಾಡಿದೆ ಅಂದ್ರೆ ಎಲ್ಲಾ ಹೆಜ್ಜೆ ಕಲ್ತಿದ್ದೆ ನಾನು, ಎಲ್ಲ ಹೆಜ್ಜೆ ಕಲ್ತು ಆಯ್ತು.
ಅಷ್ಟರ ಒಳಗೆ.
ಅಷ್ಟರೊಳಗೆ ಎಲ್ಲ ಹೆಜ್ಜೆ ಕಲ್ತಾಯ್ತು. ತುಂಬಾ ಕುಣಿತೆ ನಂಗೆ, ಒಳ್ಳೆ ಇಂಟ್ರೆಸ್ಟ್ ಬಂದಿತ್ತು, ತುಂಬಾ ಕುಣಿತಾ ಇದ್ದೆ. ಆವಾಗ ಪಾಂಡವ ಚಕ್ರವರ್ತಿ ನನಗೆ ಕೊಟ್ಟರು ಪಾತ್ರ, ಎರಡನೇ ವಿಷಯ ಪಾತ್ರ ನನಗೆ ಕೊಟ್ಟರು. ಕೋಟ ಸುರೇಶ್ ಅಣ್ಣಂದು ಸೂರ್ಯ, ಮತ್ತೊಬ್ಬ ರಾಮನಾಯರಿ ಅಳಿಯ ಅಂತಿದ್ರು ಒಬ್ರು, ಹೆಸರೇನು ನೆನಪೋಯ್ತು ನಂಗೆ ಈಗ, ಅವರದ್ದು ಕುಂತಿ. ಆಯ್ತಾ, ಸ್ಟಾರ್ಟ್ ಆಯ್ತು. ಅದು ಟಿಕೆಟ್ ಆಟ. ಎರಡನೇ ಪ್ರಸಂಗ ಸತೀಶ್ ಮಂದಿರಿ ಅಂತ. ಈ ರಾಮನಾಯರಿ ಅವರು, ಐರೋಡಿಯವರು, ಕೋಡಿ, ಬೇಗಾರ್ ಪದ್ಮನಾಭ ಶೆಟ್ಟಿಗಾರರು ಎಲ್ಲ ಇದ್ರು. ಸೆಕೆಂಡ್ ಪ್ರಸಂಗ ಅದು. ಫಸ್ಟ್ ಪ್ರಸಂಗ ನಮ್ದು. ನಂದು ಫಸ್ಟ್ ಪ್ರವೇಶ ರಂಗಸ್ಥಳಕ್ಕೆ, ಪಾಂಡು ಚಕ್ರವರ್ತಿಯಾಗಿ ರಂಗಸ್ಥಳ ಫಸ್ಟ್ ಪ್ರವೇಶ ಅದು ಆ ದಿನ ಮಾಡಿದೆ. ಆ ದಿನ ಶೋ ಆಯಿತು. ಎಲ್ಲರೂ ಸಾಮಾನ್ಯ ಎಲ್ಲರೂ ನಾವು ಹೊಸದಾಗಿ ಕಲ್ತು ಮಾಡಿದ್ದಲ್ವಾ, ಚೆನ್ನಾಗಿದೆ, ಒಳ್ಳೇದು ಒಳ್ಳೇದು ಅಂತ ಹೇಳಿದ್ರು. ನೆಕ್ಸ್ಟ್ ಪುನಃ ಇಲ್ಲಿ ಬಿಜಾಡಿ ಸಂಘದಲ್ಲಿ ಪ್ರಸಂಗ ಇಟ್ಟಿದ್ರು, ಬೀಜಾಡಿ ನಾರಾಯಣಪ್ಪ ಸಂಘದಲ್ಲಿ ಪ್ರಸಂಗ ಇಟ್ಟಿದ್ರು. ಅಲ್ಲಿ ಪ್ರಸಂಗ ರತ್ನಾವತಿ ಕಲ್ಯಾಣ,
ರತ್ನಾವತಿ.
ರತ್ನಾವತಿ ಕಲ್ಯಾಣ ನನಗೆ ಹೊಸ ಹಾಕಿ ಕೊಟ್ಟರು, ರತ್ನಾವತಿ ಕೊಟ್ಟರು. ಅಲ್ಲಿಂದ ಹವ್ಯಾಸಿಯಾಗಿ ಮುಂದುವರೆದೆ ನೋಡಿ. ಹವ್ಯಾಸಿಯಾಗಿ ಎಲ್ಲಿವರೆಗೆ ಅಂದ್ರೆ ನಾನು ಸನ್ರೈಸ್ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಾ ಇದ್ದೆ, PVC pipe ಫ್ಯಾಕ್ಟ್ರಿಯಲ್ಲಿ. ಸಂಜೆ ಮೇಲೆ ನಮಗೆ ಪುರ್ಸೊತ್ತಿಲ್ಲ. ಎಲ್ಲಿ ಎಷ್ಟು ಸಂಘ ಉಂಟು ಸಾಧಾರಣ ಒಟ್ಟು ಸಂಘದಲ್ಲಿ ನಾನಿದ್ದೆ.
ಸ್ಥಳೀಯವಾಗಿರುವ ಎಲ್ಲ ಸಂಘ.
ಎಲ್ಲ ಸಂಘದಲ್ಲೂ ಮಾರಣಕಟ್ಟೆ ಹಿಡ್ದ ಒಂದೆರಡಲ್ಲ, ಅಷ್ಟೂ ಸಂಘದಲ್ಲಿ ನಾನಿದ್ದೆ. ನನಗೆ ಪುರ್ಸೊತ್ತಿಲ್ಲ. ಅಂದ್ರೆ ಟ್ರಯಲ್ ಹೋಗುದು ಅಂದ್ರೆ ಆವಾಗ ಟ್ರಯಲ್ ಜಾಸ್ತಿ ಅಲ್ಲ, ಈಗಿನ ಕಂಡಲ್ಲ, ಟ್ರಯಲ್ ಆಟ ಟ್ರಯಲ್ ಆಟ, ದಿನಾ ಹೋಗುದು, ಮನೆಯಲ್ಲಿ ದಿನಾ ಬೇಸ್ಕೊಡುದು. ಒಂದ್ ದಿವಸ ರಾತ್ರಿ ಮನೆ ಇರುವುದಿಲ್ಲ, ಆಯ್ತಾ. ಅವಾಗ ಅದೇ ಹಾಗೆ ನಡೀತಾ ಇತ್ತು ನಡೀತಾ ಇತ್ತು ನಡೀತಾ ಇತ್ತು. ಆವಾಗಿನ ನಾನು ಹೋಗುವ ಫ್ಯಾಕ್ಟ್ರಿಯಲ್ಲಿ ಏನೋ ಒಂದಿದ್ರೆ ನಾವು ಇದರಿಂದ ತಾಂತ್ರಿಕ ವ್ಯವಸ್ಥೆಯಿಂದ ಫ್ಯಾಕ್ಟ್ರಿ ಕ್ಲೋಸ್ ಆಯ್ತು.
ಹಾ
ಕ್ಲೋಸ್ ಅಂತ ಫ್ಯಾಕ್ಟ್ರಿ ಕ್ಲೋಸ್ ಮಾಡಿಲ್ಲ, ನಾವೆಲ್ಲ ಒಂದು ಏನೋ ಒಂದು ಇದಿಟ್ಟಿದ್ದು, ಡಿಮಾಂಡ್ ಇಟ್ಟಿದ್ದು, ಅದು ಏನೋ ತಕರಾರಾಗಿ ಫ್ಯಾಕ್ಟ್ರಿ ನಮ್ಮನ್ನೆಲ್ಲ ಹೊರಗಾಕಿದ್ರು, ಅಷ್ಟೂ ಸ್ಟಾಫನ್ನು ಹೊರಗಾಕಿದ್ರು. ಆ ಸಂದರ್ಭದಲ್ಲಿ ನನ್ನ ಕೆಲಸ ಇಲ್ಲ, ವೇಷಕ್ಕೆ ಹೋಗ್ತಾ ಇದ್ದೆ ಎಲ್ಲ ಕಡೆ. ಆವಾಗ ವೇಷಕ್ಕೆ ಹೋಗುದು ಸಂಪಾದನೆಗಲ್ಲ,
ಹವ್ಯಾಸ
ಹವ್ಯಾಸವಾಗಿ ಅಷ್ಟೇ, ಫ್ರೀ ಚಾರ್ಜೇ ಇಲ್ಲ, ಸುಮ್ಮನೆ ಹೋಗಿ ಬರೋದಷ್ಟೇ. ಆಗ ಹೀಗೆ ಫ್ರೀ ಇದ್ದೆ, ಡಾಕ್ಟ್ರ್ ಪರಿಚಯ ಆಯ್ತು ನನಗೆ. ಅಂದ್ರೆ ಡಾಕ್ಟರ್ ಕಣ್ಣೂರು ಸಂಘಕ್ಕೆ ಹೋಗ್ತಾ ಇದ್ದೆ, ಕುಂದಾಪುರ ಯಕ್ಷ ಸಂಘ ಒಂದು ಸಂಘ ಉಂಟು ಅಲ್ಲಿ, ಚಾಂತಾರು, ನೆಂಚ, ಕನ್ನಾರು ಎಲ್ಲ ಸಂಘಕ್ಕೆ ಡಾಕ್ಟರ್ ಕರ್ಕೊಂಡು ಹೋಗ್ತಿದ್ದೆ ನಾನು ವೇಷಕ್ಕೆ. ಅವರೇ ಕರ್ಕೊಂಡು ಹೋಗುದು, ಬಾ ಒಂದು ವೇಷ ಮಾಡು, ಅಲ್ಲಿ ಅಲ್ಲಿ ಉಂಟು ಇಲ್ಲಿ ಬಾ ಅಂತ ಹೇಳಿ ಹೋಗ್ತಿದ್ದೆ ನಾನು. ಆವಾಗ ಈಗ 6 ತಿಂಗಳು ಫ್ರೀ, 6 ತಿಂಗಳ ಕೆಲಸ ಎಲ್ಲ ಸುಮ್ಮನೆ ಇದ್ನಲ್ಲ, ಡಾಕ್ಟರ್ ಮನೆಗೆ ಹೋಗುದು ಬೆಳಿಗ್ಗೆ, ಮನೆ ಕೂತ್ಕೊಂಡು ಮಾತಾಡೋದು. ಅವರು ಬೆಳಿಗ್ಗೆ ಫ್ರೀ ಇರ್ತಾರೆ, ಸಂಜೆ ಮೇಲೆ ಅವ್ರು ಕ್ಲಿನಿಕ್ ಹೋಗೋದಲ್ಲ,
ಕ್ಲಿನಿಕ್.
ಮಾತಾಡೋದು, ಆಮೇಲೆ ಮನೆಗೆ ಬರೋದು, ಹೀಗೆ ಮಾತಾಡ್ತಾ ಹೋಗಿ ಬರ್ತಾ ಇದ್ದೆ. ಒಂದ್ ದಿವಸ, ಏ ನೀನೊಂದು ಕೆಲಸ ಮಾಡಲ್ಲ ಮರ, ಯಕ್ಷಗಾನ ಅತ್ಯಂತ ವೇಷ ಮಾಡ್ತಿಯಲ್ಲ, ಮೇಳಕ್ಕೆ ಹೋಗ್ಬೋದಲ್ಲ ಅಂದ್ರೆ. ಮೇಳಕ್ಕೆಲ್ಲ ನನಗೆ ಅಷ್ಟು ಇಷ್ಟ ಇಲ್ಲ ಸರ್ ಅಂದೆ. ಅಲ್ಲ, ನೀನು ಕಲಾವಿದಾಗಿ ಹೋಗೋದು ಬೇಡ, ಮೇಳದಲ್ಲಿ ಮ್ಯಾನೇಜರ್ ಆಗಿ ಹೋಗ್ಲಿಕ್ಕೆಲ್ಲ ಅಂದ್ರೆ.
ಹಾ
ನಾನಾ ಅವ ನಾವು ಸಹ ಅಷ್ಟು ಇದಿಲ್ಲ, 30 ವರ್ಷದಿಂದ ಇದೆ, 25 ವರ್ಷದಿಂದ, 24 ವರ್ಷದಿಂದ ಕತೆ ಇದೆ. ಇಲ್ಲ ಸರ್, ನಾವು ಮೇಳಕ್ಕೆಲ್ಲ ಹೋಗಿ ಮ್ಯಾನೇಜ್ ಮಾಡ್ಲಿಕ್ಕೆ ಹೋಗಿ ತಡ ಸ್ವಲ್ಪ ನಿಲ್ಲು ಅಂದ್ರು ಕೂಡಲೇ ಪೇಷಂಟ್ ಫೋನ್ ಮಾಡ್ರು.
ಹಾ
ಆವಾಗ ಅದೇ ವರ್ಷ ಹಾಲಡೆ ಮೇಳಕ್ಕೆ ಹಿರಾಟು ತಗೊಂಡಿದ್ದು ಅದೇ ವರ್ಷ. ಆಗ ನಂಗೆ ಅವ್ರಿಗೆ ಫೋನ್ ಮಾಡಿ, ಏ ನೀನು ಕಾಲಿಗೆ ಇದು ಹಾಲಡೆ ಮೇಳಕ್ಕೆ ಮ್ಯಾನೇಜರ್ ಬೇಕಂತಿದ್ದೆಲ್ಲ, ಒಬ್ಬ ಇದ್ದ, ಯಾರು? ಶ್ರೀಧರ್. ಶ್ರೀಧರ್ ಅವ್ರಿಗೆ ಪರಿಚಯ ಉಂಟು, ಯಾಕಂದ್ರೆ ಡಾಕ್ಟರ್ ಒಟ್ಟಿಗೆ ಅವರೊಟ್ಟಿಗೆ ಯಾವತ್ತು ಆಟ ಆಟ ಹೋಗ್ತಾ ಇರ್ತಾರೆ, ಅವ್ರ ಕಾರಲ್ಲಿ ಹೋಗ್ತಾರೆ. ಏ ಶ್ರೀಧರ್ ಆದ್ರೆ ಒಂದು ಕೆಲಸ ಮಾಡಿಲ್ಲ ಅಂದ್ರೆ ಸಾಲಿಗೆ ಮೇಳಕ್ಕೆ ಹಾಕೊಳ್ಳುವ ಅಂದ್ರೆ.
ಹಾ
ಅವ್ರು ಫೋನ್ ಇಟ್ಟರು, ಏ ನೀನು ಸಾಲಿಗೆ ಮೇಳಕ್ಕೆ ಹೋಗ್ಬೇಕು ಅಂದ್ರೆ. ನನಗೆ ಮತ್ತೊಂದ್ಸರಿ ಬೆವರಿಗೆ ಹೋದೆ ನಾನು. ಸಾಲಿಗೆ ಮೇಳದಲ್ಲಿ ಟೆಂಟ್ ಮೇಳದಲ್ಲಿ ಹೋಗಿ ದೊಡ್ಡ ದೊಡ್ಡ ಕಲಾವಿದರಿದ್ದರು, ನಾನು ಏನೂ ಗೊತ್ತಿಲ್ಲ, ಯಕ್ಷಗಾನ ಏನು ಗೊತ್ತಿಲ್ಲ ನನಗೆ, ಮ್ಯಾನೇಜರ್ ಮಾಡೋದಂದ್ರೆ ಅನ್ಕೊಂಡು, ಇಲ್ಲ ಸರ್ ನಂಗೆ ಆಗಲ್ಲ, ಆತಿಲ್ಲ ಸರ್ ಆತಿಲ್ಲ ಸರ್. ಇಲ್ಲ ನೀನು ನಾನಿದ್ದೆ ಮರೆ, ನೀನು ಒಪ್ಪು. ಆಯಿತು, ದೇವ್ರ ಧೈರ್ಯ ಕೊಡುವಾಗ ಒಪ್ಕೊಂಡೆ. ಸೀದಾ ಇಲ್ಲಿ ಜನ ನಡುಜು ಅಲ್ಲಿ ಇರುವುದಲ್ಲ, ಅಲ್ಲಿ ಹೋದೆ, ಮಾತುಕತೆ ಆಯಿತು, ಗಟ್ಟಿ ಆಯಿತು. ಆಮೇಲೆ ನೆಕ್ಸ್ಟ್ ಸೇವೆಗೆ ಹೋದೆ, ಕಂಟಿನ್ಯೂ ಆ ವರ್ಷ ತಿರುಗಾಟ ಆಯಿತು. ನೆಕ್ಸ್ಟ್ ಇಯರ್ ಈಶ್ವರ ಪರಮೇಶ್ವರಿ ತಿರುಗಾಟ ಆಯಿತು. ತಿರುಗಾಟ ಆದಮೇಲೆ ನನಗೇನು ಅಂದರೆ ಎಲ್ಲ ಕಲಾವಿದರು, ದೊಡ್ಡ ದೊಡ್ಡ ಕಲಾವಿದರು ರೀ, ಯಾಜಿಯವರು ಇರ್ಬೋದು, ಸಿದ್ದಕಟ್ಟಿಯವರು, ಬಿಳಿಯೂರು, ಬೇಗಾರ್ ಪದ್ಮನಾಭ ಶೆಟ್ಟಿಗಾರರು, ಯಲಗುಪ್ಪ, ಸುಬ್ರಹ್ಮಣ್ಯ ಹೆಗಡೆ, ದೊಡ್ಡ ದೊಡ್ಡ ಕಲಾವಿದರು, ರಂಜಲ್ ಗೋಪಾಲಣ್ಣ, ಶಬರಾಯರು, ಮಯರು, ದೊಡ್ಡ ದೊಡ್ಡ ಕಲಾವಿದರು ಒಡನಾಟ. ಬಟ್ ನಾನೊಬ್ಬ ಮೇಳಕ್ಕೆ ಮ್ಯಾನೇಜರ್ ಆಗುವಂಥ ಏಜ್ನಲ್ಲ ಆ ಟೈಮಲ್ಲಿ. ಆದರೂ ಇವರೆಲ್ಲರೂ ನನ್ನ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ. ಯಜಮಾನರು ಹಾಗೆ, ಯಜಮಾನರು ಫುಲ್ ಸಪೋರ್ಟ್ ನನಗೆ, ಆತ ಮತ್ತು ತುಂಬ ಸಪೋರ್ಟ್ ಮಾಡಿದ್ದಾರೆ ಯಜಮಾನರು. ನಮ್ಗೊಂದು ಅನುಭವ ಇಲ್ಲದಂಥ ಕಲೆ ಒಬ್ಬ ಮ್ಯಾನೇಜರ್ ಅಂತ ನೋಡ್ಕೊಳ್ಳಿ, ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಈಶ್ವರ ಪ್ರವೇಶ ಮುಗೀತು. ಈಶ್ವರ ಪ್ರವೇಶ ಗೊತ್ತಲ್ಲ ನಿಮಗೆ, ಅಭೂತಪೂರ್ವವಂತ ಯಶಸ್ವಿ, ಏನ್ ಎಲ್ಲ ಹಾಕಿದ್ರು ಕಲೆಕ್ಷನ್, ಬಂಪರ್ ಕಲೆಕ್ಷನ್.
ಖಂಡಿತ. ಯಶಸ್ವಿ.
ಆ ತಿರುಗಾಟ ಮುಗೀತು. ಮಳೆಗಾಲದಲ್ಲಿ ಇದೇ ಸಂಸ್ಥೆಯಿಂದ, ಕರ್ನಾಟಕ ಕಲಾದರ್ಶನ ಸಂಸ್ಥೆಯಿಂದ ಕಾರ್ಯಕ್ರಮ ಉಂಟು, ಬರೋಕ್ಕಾಗತ್ತೆ. ಆಗ ಮಧ್ಯೆ ಹೋಗ್ತಾ ಇದ್ದವರು ಕಾರ್ಯಕ್ರಮ, ನಾನು ಈ ಹವ್ಯಾಸ ಇಲ್ಲಿ ಮಾಡುವಾಗಲೂ ಅವ್ರ ಕಾರ್ಯಕ್ರಮಕ್ಕೆಲ್ಲ ಹೋಗ್ತಾ ಇದ್ದೆ,
ತಾವು ಪ್ರಬಂಧಕರಾಗುವ ಪೂರ್ವದಲ್ಲಿ ಅದರ ಜೊತೆ ಕನೆಕ್ಷನ್ ಇತ್ತು,
ಪೂರ್ವದಲ್ಲಿ ಹೋಗ್ತಾ ಇದ್ದೆ, ಕನೆಕ್ಷನ್ ಇತ್ತು. ಸಣ್ಣ ಬೇರೆ ಬೆಂಗಳೂರಲ್ಲಿ ಕಾರ್ಯಕ್ರಮ ಇದ್ರೆ, ಈ ಅವೇರ್ನೆಸ್ ಪ್ರೋಗ್ರಾಮ್ ಇದ್ರೆ ಕರಿತಿದ್ರು ಅವರಾಗ, ಜಾಗೃತಿ ಹೋಗ್ತಾ ಇದ್ದೆ.
ಸಾಮಾಜಿಕ ಜಾಗೃತಿಗಳು. ಹಾ,
ಅವರು ಕರೆದ್ರು, ಅವಾಗ ಬೀದರಲ್ಲಿ ಕಾರ್ಯಕ್ರಮ ಉಂಟು ಬಾ ಅಂತ ಹೇಳಿದ್ರು. ನಾನು ಮತ್ತೆ ಈ ಮಂದರ್ತಿ ಮಹೇಶ್ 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 ಮಂದರ್ತಿ, ಆಮೇಲೆ ಸತ್ತು ಹೋದ ಒಬ್ಬ ಹುಡುಗ, ಶಶಿಧರ್ ಪಡುಕೋಣೆ ಅಂತೇಳಿ, ಅವನು ಇಲ್ಲ ಈಗ.
ಮಹೇಶ್ ಬಂದರ್. ಹಾ,
ಅವನು ನಾವೆಲ್ಲ ಬೀದರ್ಗೆ ಹೋದ್ವಿ. ಬೀದರ್ ಪ್ರೋಗ್ರಾಮ್ ಮುಗಿಸಿ ಹಾಗೆ ಬೀದರ್ 15 ದಿನ ಕಾರ್ಯಕ್ರಮ ಇತ್ತು, ಅದೇ ಅವೇರ್ನೆಸ್ ಪ್ರೋಗ್ರಾಮ್ ಮುಗಿಸಿ ಹಾಗೆ ಬೆಂಗಳೂರಿಗೆ ಬಂದ್ವಿ. ಬೆಂಗಳೂರಿಗೆ ಬಂದಾಗ ಸಾಸ್ತಾನ, ಅದೇ ಶ್ರೀನಿವಾಸ ಸಾಸ್ತಾನರ ಮನೆಗೆ ಹೋದ್ವಿ. ಅಲ್ಲಿಂದ ಊರಿಗೆ ಬರ್ಬೇಕು ನಾವು, ಅಂದ್ರೆ ಪೇಮೆಂಟ್ ಎಲ್ಲ ತಗೊಂಡು ಬರ್ಬೇಕಲ್ಲ ಹಾಗೆ.
ಹೌದು ಹೌದು.
ಆವಾಗ ಅವ್ರು ಮಾತಾಡಿದ್ದವರು, ನೀವು ಕೆಲಸ ಮಾಡ್ತೇನೆ ನಮ್ಮ ಸಂಸ್ಥೆಯಲ್ಲಿ ಇರ್ತೀಯಾ ಕೇಳಿದ್ರು ಅವ್ರು. ಹೇಗೆ ಇಲ್ಲೇ ಇರು ಮಾರಾಯ, ಇಲ್ಲೇ ಕ್ಲಾಸ್ ಮಾಡ್ಕೊಂಡಿರುವ, ಕ್ಲಾಸ್ ಇರುತ್ತೆ ಮತ್ತೆ ಪ್ರೋಗ್ರಾಮ್ ಇರುತ್ತೆ, ನಂಗೆ ಬೇಕು ಒಬ್ರು ಅಂತ. ಆಯ್ತು ಅಂತ ಡಾಕ್ಟ್ರಿಗೆ ಫೋನ್ ಮಾಡಿದೆ ನಾನು. ಡಾಕ್ಟ್ರಿಗೆ ಫೋನ್ ಮಾಡಿದಾಗ ಡಾಕ್ಟ್ರ್ ಹೇಳಿದ್ರು, ಯಾಕೆ ನಿಮ್ಮ ಮೇಲೆ ಏನು ಸಮಸ್ಯೆ ಕೇಳಿದ್ರು. ಮೇಡಮ್ ನಂಗೆ ಆಗಲ್ಲ, ನಾನು ಅಲ್ಲೇ ಇರ್ತೀನಿ ಅಂದ್ರು. ಸರ್ ನಿನ್ನ ಇಷ್ಟ ಅಂದ್ರು. ಅಲ್ಲೇ ಇದ್ದೆ. ಅಲ್ಲಿ ಹೋದವನು 18 ವರ್ಷ ಅಲ್ಲಿಯೇ ಕಲಾದರ್ಶಿನಿಯಲ್ಲಿ ಪ್ರಬಂಧಕ, ಅಲ್ಲಿಯೂ ಮೇಳದ ಆ ತಂಡದ ಮ್ಯಾನೇಜರ್ ಆಗಿ, ಮತ್ತೆ ಕ್ಲಾಸು ಎಲ್ಲ ಕಡೆ ಕ್ಲಾಸ್ ಇರುತ್ತೆ, ಎಲ್ಲ ಕಡೆ ಕ್ಲಾಸ್ ಇರುತ್ತೆ.
ಕರ್ನಾಟಕ ಕಲಾದರ್ಶಿನಿಯಲ್ಲಿ 14.
ಆಮೇಲೆ ಬೇರೆ ಬೇರೆ ಪ್ರೋಗ್ರಾಮ್ ಇರುತ್ತೆ, ಎಲ್ಲ ಅದು ಮಾಡ್ತಾ ಇದ್ದೆ 18 ವರ್ಷ.
ಹಾ
18 ವರ್ಷ ಆದ ಅಲ್ಲಿ ಅದು ಹೇಳಿದಿಲ್ಲ, ಲಾಸ್ಟ್ ಕೊರೋನಾ ಬಂದಾಗ ಅಲ್ಲಿ ಕಾರ್ಯಕ್ರಮ ಫುಲ್ ಸಂಪೂರ್ಣ ಸ್ಥಗಿತಗೊಂಡಿತ್ತು.
ಹಾ,
ಆ ಸಂದರ್ಭ ಅನಿವಾರ್ಯವಾಗಿ ಊರಿಗೆ ಬರಬೇಕಾಯ್ತು, ಎಲ್ಲೂ ಕಾರ್ಯಕ್ರಮವಿಲ್ಲ.
ಕಾರ್ಯಕ್ರಮ ಇಲ್ಲ.
ಊರಿಗೆ ಬಂದಾಗ ಇಲ್ಲಿ ಒಂದು ಗೋಪಾಡಿಯಲ್ಲಿ ಒಂದು ಕ್ಲಾಸ್ ಇಟ್ಕೊಂಡೆ ನಾನು.
ಹಾ
ಆ ಕ್ಲಾಸ್ ಮಾಡ್ತಾ ಇರುವಾಗ ರಂಜಿತ್ ಶೆಟ್ಟರು ಮತ್ತೆ ವಿಷ್ಣುಮೂರ್ತಿ ಬೇಳೂರು ಬಂದರು, ಮೇಳಕ್ಕೆ ಬರ್ಬೇಕಂತೇಳಿ ಹೊಟ್ಟೆ ಮೇಳಕ್ಕೆ ಹೋದೆ. 4 ವರ್ಷ ತಿರುಗಾಟ ಆಯ್ತು.
ಹಾ,
ಹೋದ ವರ್ಷ ಮಂದಾರ್ತಿಯಲ್ಲಿ ತಿರುಗಾಟ ಆಯ್ತು. ಅಷ್ಟೇ ಯಕ್ಷಗಾನದ ಜೀವನ.
ಈ ವರ್ಷ ಪ್ರಸ್ತುತ ನೀವು ಮಂದರ್ತಿಯಲ್ಲಿ, ನೀವು ಕರ್ನಾಟಕ ಕಲಾದರ್ಶಿನಿಯಲ್ಲಿ ಪ್ರಬಂಧಕರಾಗಿ ಗುರುಗಳಾಗಿ ಕೆಲಸ ಮಾಡುವ ಕಾಲಕ್ಕೆ ನೀವು ಸಾವಿರಾರು ವಿದ್ಯಾರ್ಥಿಗಳನ್ನ ಸಿದ್ಧಪಡಿಸ್ತೀರಿ.
ಓ ಹೌದು ಹೌದು.
ಯಾವ್ಯಾವ ಕಡೆಯಿಂದ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ?
ಅಲ್ಲಿ ಈಗ ಸಾಮಾನ್ಯವಾಗಿ ಅಲ್ಲಿ ತುಂಬ ಕಡೆ, ಈಗ ಗಿರಿನಗರ ಇರ್ಬೋದು, JP ನಗರ, ಕೋರಮಂಗಲ, ಕನಕಪುರ, ತುಮಕೂರು ಎಲ್ಲ ಕಡೆ ಕ್ಲಾಸ್ ಮಾಡ್ತೀವಿ ನಾವು. ಅಲ್ಲಿ ಎಲ್ಲ ಬೇರೆ ಬೇರೆ ಕಡೆಯವರು ಬರ್ತಂದ್ರೆ ಹೆಚ್ಚಿನ ಹೇಗೆ ಸಾಮಾನ್ಯವಾಗಿ ಬರುವುದು ನಮ್ಮ ಈ ಕಡೆಯವರೇ, ಮೂಲತಃ ಕರಾವಳಿಯವರೇ, ಮಂಗಳೂರು, ಉಡುಪಿ, ಕಾರವಾರ ಕಡೆಯವರೇ ಅಲ್ಲಿ ಬರುವುದು ಹೆಚ್ಚಾಗಿ, ಉತ್ತರ ಕನ್ನಡ ಜಾಸ್ತಿ ಇರ್ತಾರೆ.
ಕರಾವಳಿಯವರೇ.
ಅಲ್ಲಿ ಏನು ಗೊತ್ತುಂಟ, ನಮ್ಮ ಕಡೆ ಇದ್ರು ಈ ಇಸ್ಕಾನ್ ಟೆಂಪಲ್ ಅಂತ ಉಂಟು ಅಲ್ಲಿ ಒಂದು, ಹರೇ ರಾಮ ಹರೇ ಕೃಷ್ಣ.
ಹರೇ ರಾಮ ಹರೇ ಕೃಷ್ಣ.
ಅಲ್ಲಿ ನಾವು ಪ್ರತಿ ವರ್ಷ ಸಮ್ಮರ್ ಕ್ಯಾಂಪ್ ಅಂತ ಬರ್ತದೆ, ಏಪ್ರಿಲ್ ಮೇಲಿ 2 ತಿಂಗಳು ನಾವು ಅಲ್ಲೇ ಇರ್ತೀವಿ.
ಬೇಸಿಗೆ ಶಿಬಿರಗಳು.
3 ಕ್ಯಾಂಪ್ ಮಾಡ್ತೀವಿ, 20-20 ದಿನ, 20-20 ದಿನ ಬ್ಯಾಚ್ ಅದು. 3 ಶೋ ಮಾಡ್ತೀವಿ ಮಕ್ಕಳಿಗೆ.
ಹಾ,
ಅಲ್ಲಿರುವುದು ಮಾತ್ರ ಕನ್ನಡದವರೇ ಇಲ್ಲ,
ಎಲ್ಲ
ಬರೇ ತಮಿಳುನಾಡು, ಆಂಧ್ರ, ಒಡಿಸ್ಸಿ ಇವರೇ. ನಮ್ಮ ಕನ್ನಡ ಬಿಟ್ಟರೆ ಬೇರೆ ಭಾಷೆ ಬರುವುದಿಲ್ಲ ಅವರಿಗೆ, ಇಂಗ್ಲೀಷ್ ಹಿಂದಿ ಬಿಟ್ಟರೆ ಬೇರೆ ಭಾಷೆ ಬರುವುದಿಲ್ಲ. ಅಲ್ಲಿ ನಮಗೆ ಚಾಲೆಂಜ್ ಅದು. ನಮಗೆ ಸಿಗುವುದು 15 ದಿನ, 14-15 ದಿನ ಕ್ಲಾಸ್ ಮಾಡಲಿಕ್ಕೆ, 45 ನಿಮಿಷ ಶೋ ಮಾಡ್ಬೇಕಲ್ಲಿ. ಒಂದು ಮುಕ್ಕಾಲು ಗಂಟೆ ಶೋ ಕೊಡ್ತಾರೆ.
ಮುಕ್ಕಾಲು ಗಂಟೆ,
ನಮ್ದು ಒಂದು ಯಕ್ಷಗಾನ ಒಂದೇ ಅಲ್ಲ, ಬೇರೆ ಬೇರೆ ಆರ್ಟ್ ಫಾರ್ಮ್ ಎಲ್ಲ ಇರ್ತದೆ. ಒಡಿಸ್ಸಿ ಎಲ್ಲದೂ ಕಲಿಸ್ತಾರೆ ಆ ಟೈಮಲ್ಲಿ ಎಲ್ಲ ಟೀಚರ್ಸ್ ಬರ್ತಾರೆ, ಬೇರೆ ಬೇರೆ ರೂಮ್ಸ್ ಅಲ್ಲೆಲ್ಲ ಕ್ಲಾಸ್ ನಡೀತಾ ಇರ್ತದೆ ಕ್ಯಾಂಪಲ್ಲಿ.
ಹಾ ಹಾ
ಒಂದಿನ 2 ದಿನ ಶೋ ಅದು, ಎಲ್ಲ ಫುಲ್ ಡೇ ಶೋ ಮಾಡೋದು. ನಮ್ಮ ಚಾಲೆಂಜ್ ಅದು. 14 ದಿನದಲ್ಲಿ ನಾವು 20 ದಿನಕ್ಕೆ ಆಯ್ತು, ಅದ್ರಲ್ಲಿ 4 2 ಏನೋ ಸಂಡೇ ಬರ್ತದೆ, 2 ದಿನ ಟ್ರಿಪ್ ಹೋಗ್ತಾರೆ ಮಕ್ಕಳು. ಒಂದು 14 ದಿನ ನಮ್ಮ ಕ್ಲಾಸ್ ಸಿಗುತ್ತೆ. 14 ದಿನ ಒಂದು ಪ್ರಸಂಗ ಮಾಡಿ ತೋರಿಸ್ಬೇಕು. ಅದು ಕನ್ನಡ ಬರ್ದಿರೋ ಮಕ್ಕಳಿಗೆ
ಹಾ, ಅದೊಂದು ದೊಡ್ಡ ಚಾಲೆಂಜ್.
ಒಂದು ಪ್ರಸಂಗ ಮಾಡ್ಕೊಳ್ತೀವಿ, ಸ್ಕ್ರಿಪ್ಟ್ ಮಾಡ್ಕೊಳ್ತೀವಿ ನಾವು. ಸ್ಕ್ರಿಪ್ಟ್ ರೆಡಿ ಇರುತ್ತೆ. ಆ ಸ್ಕ್ರಿಪ್ಟ್ ಅಲ್ಲಿ ಏನ್ ಮಾಡ್ತೀವಿ, ಮಕ್ಕಳಿಗೆ ಏನು ಮಾಡೋದು ಅಂದ್ರೆ ಕನ್ನಡವನ್ನ ಇಂಗ್ಲೀಷಲ್ಲೇ ಬರೆದು ಕೊಡುದು, ಇಂಗ್ಲೀಷಲ್ಲಿ ಬರ್ಕೊಡೋದು. ಅದು ಎರಡೂ ಕನ್ನಡ ವರ್ಡ್ನ ಇಂಗ್ಲೀಷಲ್ಲಿ ಬರ್ಕೊಡೋದು, ಬಯಾಟ್ ಮಾಡ್ತಾರೆ ಅವರು. ಅದು ಶೋ ಎಲ್ಲ ಅದನ್ನು ಒಂದು ಮುಕ್ಕಾಲು ಗಂಟೆಲಿ ಅಂತ ಒಳ್ಳೆ ಅದ್ಭುತ ಶೋ ಮಾಡಿ ತೋರಿಸ್ತಾರೆ.
ಹಾ,
ಆ ಶೋ ಆ ಕ್ಯಾಂಪ್ ಮುಗೀತು, ಮತ್ತೊಂದು ಕ್ಯಾಂಪ್, ಮತ್ತೆ 20 ದಿನ. ಒಟ್ಟು ಈ 2 ತಿಂಗಳಲ್ಲಿ ಸಮ್ಮರ್ ಕ್ಯಾಂಪ್ ಮಾಡ್ತೀವಿ. ಆ ಮಕ್ಕಳಲ್ಲಿ ನೋಡಿ ಎಲ್ಲಿವರೆಗೆ ಅಂದ್ರೆ, ಯಕ್ಷಗಾನ ಒಂದು ವೇಷ ಮಾಡಿದ್ವಲ್ಲ, ಒಂದು ವೇಷ ಮಾಡಿದ ಮಕ್ಕಳಿಗೆ ಅದು ಇಂಟ್ರೆಸ್ಟ್ ಬಂದಾಯ್ತು ನೋಡಿ. ಅವರೇ ಆಮೇಲೆ ಎಲ್ಲಿ ಕ್ಲಾಸ್ ಇದೆ ಸರ್ ನಾವು ಅಲ್ಲಿ ಬರ್ತೇವೆ ಅಂತಾರೆ ಆ ಮಕ್ಕಳು. ಆ ಮಕ್ಕಳೇ ಬಂದು ಎಲ್ಲೋ ಎಲ್ಲ ಈಗ JP ನಗರ ಇಲ್ಲೆಲ್ಲ ಇದ್ದಾರೆ, ತಮಿಳ್ನಾಡವರು ಇದ್ದಾರೆ, ಒಡಿಸ್ಸಿಯವರು ಇದ್ದಾರೆ, ಆಂಧ್ರದವರು ಇದ್ದಾರೆ, UP ಅವರು ಇದ್ದಾರೆ,
ಅಷ್ಟು ಬೇರೆ ಬೇರೆ ರಾಜ್ಯಗಳು
ಬೇರೆ ರಾಜ್ಯದಲ್ಲಿ ಯಕ್ಷಗಾನ ಕಲಿತಿದ್ದಾರೆ ನೋಡಿ.
ಈ ರೀತಿಯಾಗಿ ಅಲ್ಲಿ ತಾವು ವಿದ್ಯಾರ್ಥಿಗಳನ್ನು ಸಿದ್ಧಪಡಿಸ್ತೀರಿ.
ಹಾ, ತುಂಬಾ ಕಾಲ ಮಾಡಿದೆ.
ಅನೇಕ ಒಂದು ಚಾಲೆಂಜ್ ಆದಂತ ಕಾಲದಲ್ಲಿ ಯಕ್ಷಗಾನವನ್ನು ಕಲಿಸಿದಂತ ಒಂದು ಹೆಗ್ಗಳಿಕೆ ಇದೆ.
ಹೌದೌದು. ನಾನು ಮತ್ತೆ ಕಲಾದರ್ಶಿನಿ ಹೋದಾಗ ನಾನೇನು ಇಲ್ಲಿ ಯಕ್ಷಗಾನ ಸಂಪೂರ್ಣ ಕಲ್ತ್ಕೊಂಡು ಹೋದನಲ್ಲ, ಇಲ್ಲಿ ಹೀಗೆ ಹವ್ಯಾಸ ಹೇಗೆ ವೇಷ ಮಾಡಿದ್ದಾನೆ. ಅಲ್ಲಿ ನಾನು ಹೋದಾಗ ತುಂಬಾ ಜನ ಗುರುಗಳಿದ್ರಲ್ಲಿ. ನಾನು ಹೋಗಿರೋ ಟೈಮಲ್ಲಿ ರೆಗ್ಯುಲರ್ ಇದ್ರು. ನಮ್ಗೆ ಗೊತ್ತಿದೆ ವೇಣುಗೋಪಾಲ್ ನಗರ, ಆಮೇಲೆ ಶಂಕರ್ ಬಾಳ್ಕೋದ್ರು, ಶ್ರೀರಾಮ್ ಬಾಯ್ರಿ ಕೂರಾಡಿ ಅವರಿದ್ರು. ಅವರೆಲ್ಲ ಕ್ಲಾಸ್ ಮಾಡ್ತಾ ಇದ್ರು ಆವಾಗಲೂ. ತುಂಬಾ ಕ್ಲಾಸು, ಒಂದೆರಡು ಕಡೆ ಕ್ಲಾಸ್ ಎಲ್ಲ ನಮ್ದು ಅವಾಗ. ಅಲ್ಲಿ ನಾನು ಅವರೊಟ್ಟಿಗೆ ಹೋಗ್ತಾ ಇದ್ದೆ. ಹೋಗಿ ಅಲ್ಲೇ ನಾನು ಕಲ್ತೆ ಆ್ಯಕ್ಚುಲಿ ಕಲ್ತದ್ದಲ್ಲೇ ನಾನು. ಯಕ್ಷಗಾನ ಈಗ ಒಂದು ಕ್ಲಾಸ್ ಮಾಡುವಷ್ಟು ಮಟ್ಟಿಗೆ ಕಲ್ತಿದ್ರೆ ಅದು ಕರ್ನಾಟಕ ಕಲಾಜನ ಸಂಸ್ಥೆಯಲ್ಲೇ. ಇಲ್ಲಿ ಕುಣಿತಾ ಇದ್ವಿ ನಾವು, ಬಿಟ್ರೆ ಕಲಿಸುವಂತ ಒಂದು ಇರ್ಲಿಲ್ಲ.
ಅದೊಂದು ಒಂದು ಕಲಿಸುವ ಮಟ್ಟಕ್ಕೆ
ಯಾವ್ದು ವೇಷ ಕೊಟ್ಟರು ಮಾಡ್ತೀವಿ, ಕುಣಿತಿದ್ವಿ. ಅಲ್ಲಿ ಹೆಜ್ಜೆಗಳು ತಾಳಗಳು ಎಲ್ಲ ಕಲ್ತದಿದ್ರೆ ನಾನು ಆ ಸಂಸ್ಥೆಯಲ್ಲೇ.
ಆ ಸಂಸ್ಥೆಯನ್ನು ಸದಾ ತಾವು ಸ್ಮರಿಸ್ತಾ.
ಯಾವ ಕಾರಣಕ್ಕೂ ಮರೆಯಲಿಕ್ಕಿಲ್ಲ.
ಕಾಂಚನ್ರೆ, ತಾವು ಕರ್ನಾಟಕ ಕಲಾದರ್ಶಿನಿಯಿಂದ ಬರ್ತೀರಿ.
ಹ್ಮ್
ಬಂದವರು ತಮಗೆ ಇಲ್ಲೊಂದು ಹೊಸ ಅನುಭವ.
ಹ್ಮ್
ಮೇಳದ ಪ್ರಬಂಧಕರಾಗಿ ಆಗ ಕೆಲಸ ಮಾಡಿದ ಅನುಭವ ಇತ್ತು.
ಹೌದು.
ಕಲಾವಿದರಾಗಿ ತಾವು 5 ವರ್ಷದ ಹೊಸ ಅನುಭವವನ್ನು ಪಡಿತೀರಿ.
ಹಾ,
ಕೆಲವೊಮ್ಮೆ ಈ ಮೇಳದಲ್ಲಿ ತಾವೊಬ್ರು ಹವ್ಯಾಸಿಯೋ ಅಥವಾ ತಾವೊಬ್ರು ಪರಿಪೂರ್ಣ ಒಂದು 10-20 ವರ್ಷಗಳ ಸರ್ವಿಸ್ ಇಲ್ವೋ, ಈ ರೀತಿಯಾದಂತಹ ಏನಾದ್ರೂ ಪರಿಭೇದಗಳು ಅಥವಾ ಒಂದು ಒಳ್ಳೆಯ ಅಭೂತಪೂರ್ವವಾದಂತಹ ಸ್ವಾಗತ ಸಹಿತವಾದಂತಹ ಪ್ರೋತ್ಸಾಹ ಇತ್ತು?
ಖಂಡಿತ. ನನಗೆ ಹವ್ಯಾಸ ಎನ್ನುವಂತ ಯಾರೂ ಹೇಳುವವರೇ ಇಲ್ಲ.
ಹಾ
ಯಾಕಂದ್ರೆ ನಾನು ಫಸ್ಟ್ ವರ್ಷ ಹೋದಾಗ ನಿಜವಾಗಿ ಅವ್ರು ನನ್ನ ಆಕ್ಚುಲಿ ಕರೆದಿದ್ದು ಮೇಳದ ಮ್ಯಾನೇಜರ್ ಆಗಿಯೇ ಬರ್ಬೇಕಂತ ಕರೆದದ್ದವ್ರು ಹಟ್ಟಿಯಡಿ ಮೇಳಕ್ಕೆ.
ಹ್ಮ್ ಹ್ಮ್
ನಾನು ಅದು 2 ವರ್ಷ ಮಾಡಿದ್ನಲ್ಲ, ಬೇಡ, ಅದು ಸ್ವಲ್ಪ ಕಷ್ಟ ಅನಿಸ್ತು ನನಗೆ. ಅದು ಕಷ್ಟ ಅಂದ್ರೆ ಸಂಸಾರ ಮಾಡಬೇಕು, ಓಡಾಡಬೇಕು, ಹೌದು, ನಮ್ಮ ಕ್ಲಾಸ್ಗಳು ಇರ್ತದೆ, ಹಾಗಾಗಿ ನಂಗೆ ಆಗಲ್ಲ ಅಂತೇಳಿ ವೇಷ ಸೇರ್ಕೊಂಡೆ.
ಕ್ಯಾಂಪ್ಗಳನ್ನು ಮಾಡಬೇಕು, ಎಲ್ಲ ಸೆಟ್ ಮಾಡಬೇಕು. ಹ್ಮ್
ಆ ವರ್ಷ ತಂಡಿ ಶ್ರೀಪಾದ್ ಭಟ್ ತಂಡಿ ಮನೆ ಇದ್ರು, ಅಲ್ಲೆರಡು ಜಯರಾಮ್ ಶೆಟ್ರು, ಕೆದಿಲ ಜಯರಾಮ್ ಭಟ್ರು, ಉಳ್ಳೂರು ಶಂಕರಣ್ಣ ಎಲ್ಲ ಇದ್ರು.
ಹ್ಮ್ ಹ್ಮ್
ಆವಾಗ ನಾನು ಅವರೆಲ್ಲ ಯಕ್ಷಗಾನದಲ್ಲಿ ಮೇರು ಕಲಾವಿದರು, ತುಂಬಾ ತುಂಬಾ ಅನುಭವ ಇದ್ದಾರೆ.
ಮೇರು ಕಲಾವಿದ.
ನಾನು ಹೊಸಬ, ಅಂದ್ರೆ ಹೊಸಬ ಅಂದ್ರೆ ಮೇಳಕ್ಕೆ ಹೊಸಬ, ಮೇಳಕ್ಕೆ ಹೊಸಬ, ಯಕ್ಷಗಾನ ಮೇಳ ಅನ್ನೋದು ನಂಗೆ ಹೊಸತೆ.
ಹ್ಮ್ ಹ್ಮ್
ಆದ್ರೂ ನನಗಂದ್ರೆ ಒಂದ್ ಸಮಸ್ಯೆ ಇಲ್ಲದ, ಯಾಕಂದ್ರೆ ನಾನು ಎಲ್ಲ ವೇಷಗಳನ್ನು ಮಾಡ್ತಾ ಇದ್ದೆ ಆಗ.
ಹವ್ಯಾಸಿ ರಂಗದಲ್ಲಿ ತಾವು
ಹವ್ಯಾಸಿ ರಂಗದಲ್ಲಿ ಎಲ್ಲ ವೇಷಗಳು ಮಾಡಿದ್ದೆ ನಾನು. ಅಂದ್ರೆ ಆದ್ರೂ ಒಂದು ಹವ್ಯಾಸಿ ಕ್ಷೇತ್ರವೇ ಬೇರೆ, ವೃತ್ತಿ ಮೇಳದ ಕ್ಷೇತ್ರವೇ ಬೇರೆ, ಸ್ವಲ್ಪ ಕಷ್ಟ ಆಗ್ತದೆ ಅನಿಸ್ತಾ ಇತ್ತು.
ವೃತ್ತಿಪರ ಕ್ಷೇತ್ರವೇ ಬೇರೆ. ಖಂಡಿತವಾಗಿ ವೃತ್ತಿಪರ ಕ್ಷೇತ್ರನೂ ಒಂದು ಸಾಗರ ಇದ್ದಂತೆ.
ಹಾ, ಹೌದೌದು, ಇಲ್ಲಿ ನಾವು ಮಾಡಿದ್ದಕ್ಕೂ ಅಲ್ಲಿ ಮಾಡುದು ತುಂಬಾ ವ್ಯತ್ಯಾಸ ಇದೆ.
ಹೌದು, ವ್ಯತ್ಯಾಸ. ಹೌದು,
ನಾವು ಇಲ್ಲಿ ಮಾಡುವುದು ಒಂದ್ ರೀತಿ ಬಹಳ ಟ್ರಯಲ್ ಮಾಡ್ಕೊಂಡು ಮಾಡುವುದು ಬಾಲಿಶವಾಗಿರ್ತದೆ.
ಬಾಲಿಶವಾದಂತ ಪ್ರಬುದ್ಧತೆ ಬೇಕು, ಹಿರಿಯ ಕಲಾವಿದರನ್ನು.
ಅಲ್ಲಿ ಹಾಗಲ್ಲ, ಪ್ರಬುದ್ಧತೆ ಬೇಕು. ಅದು ಸ್ವಲ್ಪ ನಮ್ಗೆ ಸ್ವಲ್ಪ ಸ್ವಲ್ಪ ಕಷ್ಟ ಆಗಿದೆ ನನಗೆ.
ಹಾ
ಆದ್ರೂ ಈ ಜಯರಾಮ್ ಶೆಟ್ಟಿ ಇದ್ದಾರೆ, ಆ ತಂಡಿ ಭಟ್ರು ಎಲ್ಲ ನಮ್ಮನ್ನ ಹೇಳ್ಕೊಟ್ಕೊಂಡು ಮಾಡ್ಕೊಂಡು ಹೋಗಿದ್ದಾರೆ. ಒಂದು ವರ್ಷ ಮಾತ್ರ.
ಹ್ಮ್
ನೆಕ್ಸ್ಟ್ ಇಯರ್ ಆ ಮೇಳದ ಎರಡನೇ ವರ್ಷದಲ್ಲಿ ನಾನೇ ಕಟೇರಿ ಮೇಳದಲ್ಲಿ.
ಹಾ ಎರಡನೇ ವೇಷಧಾರಿಯಾಗಿ.
ಹೌದು, ಎರಡನೇ ವರ್ಷ, 3 ವರ್ಷ ಅಲ್ಲಿ ಎರಡನೇ ವರ್ಷದಲ್ಲಿ ಇದ್ದೆ ನಾನು.
ಹಾ ಅಲ್ಲಿಂದ ಹಾ ಹ್ಮ್
ಅಂತ ನಂಗೆ ಕಷ್ಟ ಏನು ಅನ್ಸ್ಲಿಲ್ಲ. ಎಲ್ಲ ವೇಷಗಳಲ್ಲಿ ಸಾಮಾನ್ಯವಾಗಿ ಹೊಸ ಪ್ರಸಂಗಗಳು ಬರುವುದು. ಆಮೇಲೆ ತುಂಬಾ ಪ್ರಸಂಗಗಳು ಬರ್ತಾ ಇತ್ತು. ಮಾಗದ ವಧೆಯೋ, ಚಂದ್ರ ಚರಿತ್ರೆಯೋ, ಬ್ರಹ್ಮ ಕಪಾಲವೋ ಇದೆಲ್ಲ ಬರ್ತಾ ಇತ್ತು.
ಹ್ಮ್
ನಂಗೆ ಸ್ವಲ್ಪ ಅದೆಲ್ಲ ಪ್ರಸಂಗದ ಬಗ್ಗೆ ಸ್ವಲ್ಪ ಗೊತ್ತಿರೋದ್ರಿಂದ ನನಗಷ್ಟು ಕಷ್ಟ ಅನ್ಸ್ಲಿಲ್ಲ.
ನಡೆಗಳು ಗೊತ್ತಿರೋದ್ರಿಂದ ಹಾ ಕಷ್ಟ ಅನ್ಸ್ಲಿಲ್ಲ.
ಯಾರು ಹವ್ಯಾಸಿ ಒಬ್ಬ ಅಂತೇಳಿ ನಾನು ಯಾರು ಇದು ಮಾಡಿದವರಿಲ್ಲ.
ಹಾ ಒಂದು ಹಾ ಖಂಡಿತವಾಗಿ ಖಂಡಿತವಾಗಿ.
ಇಲ್ಲ ಇಲ್ಲ, ಖಂಡಿತ ತಂಪು.
ಅಲ್ಲಿಂದ ತಾವು 4 ವರ್ಷ 5 ವರ್ಷ ಅಲ್ಲಿಂದ ಮಾಡಿದ ನಂತರ ಮಂದಾರ್ತಿ ಮೇಳಕ್ಕೆ ಹೋಗ್ತೀರಿ.
ಹಾ,
ಮಂದಾರ್ತಿ ಮೇಳದಲ್ಲಿ ಯಾವ ಸ್ಥಾನಕ್ಕೆ ಹೋಗ್ತೀರಿ?
ಮಂದಾರ್ತಿ ಮೇಳದ ಅಂದ್ರೆ ಅಲ್ಲಿ ಇದು ತುಂಬ ದೊಡ್ಡ ಸಮುದ್ರ, ಯವ್ವ ಯಕ್ಷಲೋಕ ಒಂದು ದೊಡ್ಡ ಸಮುದ್ರವೇ ಅದು.
ದೊಡ್ಡ ಸಮುದ್ರ, ಇನ್ನೊಂದು ಸಮುದ್ರ ಯಕ್ಷಲೋಕದಲ್ಲಿ. ಖಂಡಿತವಾಗಿ.
ಆದ್ರೆ ಅಲ್ಲಿಗೆ ಹೋಗುವ ನಂಗೆ ಮೊದಲು ಭಯ ಇತ್ತು ಅಲ್ಲಿಗೆ ಹೋಗುವಾಗ. ನಿಜವಾಗಿ ಇಲ್ಲಿಗಿಂತಲೂ ಭಯ ಅಲ್ಲಿತ್ತು ನನಗೆ.
ಹ್ಮ್
ಇಲ್ಲಿ ತುಂಬಾ ಅವ್ರು ಹೇಳಿದಾಗೆ ನಾನು ಇಲ್ಲೇ ಇದ್ದಾಗ, ಹಾ, ಮೇರು ಕಲಾವಿದ್ರು ನಾನು ಇಲ್ಲೇ ಮೊದ್ಲಿಂದ 2 ವರ್ಷದಿಂದ ನಾನು ಮೊದಲು ಕರಿತಾ ಇದ್ರು, ಮಂದಾರ್ತಿ ಮೇಳಕ್ಕೆ ಬನ್ನಿ ಬನ್ನಿ ಅಂತ ಕರಿತಾ ಇದ್ರು.
ಮೇರು ಮೇರು ಕಲಾವಿದರು ಮೆರೆದಂತಹ ಒಂದು ಕ್ಷೇತ್ರ. ಹ್ಮ್
ನನಗೆ ಭಯ ಇತ್ತು, ಯಾಕಂದ್ರೆ ಒಬ್ಬ ಹವ್ಯಾಸಿಯಾಗಿ ಒಂದು ದೊಡ್ಡ ಮೇಳಕ್ಕೆ ಹೋಗುವಾಗ ನಾವು ಯೋಚನೆ ಮಾಡ್ಬೇಕು ಅಲ್ವಾ.
ಖಂಡಿತವಾಗಿ ಖಂಡಿತವಾಗಿ.
ಇಲ್ಲಿ ಏನೋ ಸಣ್ಣ ಮೇಳ, ಸಣ್ಣ ಮೇಳ ಅನ್ನೋದಕ್ಕಿಂತನೂ
ಕೂಡಿಕೊಂಡು ಹೋದದ್ದು ಇದ್ದಾರೆ ಅಲ್ಲಿ 5-6 ಮೇಳಗಳಿರುವಾಗ ಹಿರಿಯ ಕಲಾವಿದರು.
ನಡೀತು. 5-6 ಮೇಳಗಳ ಸಂಸ್ಥೆಗಳು, ಭಯ ಇತ್ತು ನನಗೆ. ಅದು 2 ವರ್ಷದ ಆಗ ನಂಗೆ ಕಷ್ಟ ಕಷ್ಟ ಅಂತ ಹೇಳಿ ಸುಮ್ಮನೆ ಇದ್ದೆ ನಾನು. ಹೋದ ವರ್ಷ ಅಶೋಕಣ್ಣ ಅಂತ ಮಂದಾರ್ತಿ ಅವರು ತುಂಬಾ ಕರೆದ್ರು, ಏನಾಗಲಿ ಅಂತ ಧೈರ್ಯ ಮಾಡಿ ಹೋದೆ.
ಮಂದಾರ್ತಿ Yakshagana.
ನಿಜವಾಗಿ ತುಂಬಾ ಖುಷಿ ಅನಿಸ್ತೈತೆ ನಂಗೆ. ಒಂದು ತಿರುಗಾಟ ಅಂದ್ರೆ ಅಷ್ಟು ಅದ್ಭುತವಾದ ತಿರುಗಾಟ, ಒಂದು ಚೂರು ಯಾವ ಸಮಸ್ಯೆ ಇಲ್ಲ, ಒಳ್ಳೆ ತಿರುಗಾಟ ಮಂದಾರ್ತಿ ಮೇಳದಲ್ಲಿ.
ಹಾ.
ನನಗೆ ಅದ್ರ ಬಗ್ಗೆ ಅಲ್ಲಿ ಯಾರು ಅಲ್ಲಿ ನನಗೆ ಮುಂಡಾಸು ವೇಷ ಸ್ಥಾನ ಸಿಕ್ಕಿದ್ದು. ನಮ್ಗೆ ಎಂತೆಂತ ಕಲರಿದ್ರಲ್ಲಿ ಅಲ್ಲೆಲ್ಲ ಹೋಗಿ ನಾವು ಬೇರೆ ಕೇಳಿ ಜಾಗ ಕೇಳಲಿಕ್ಕುಂಟ
ಇಲ್ಲ,
ಅಂತ ಒಳ್ಳೆ ಕಲಾವಿದ್ರ ಸ್ಥಾನ. ಆದ್ರೂ ನನಗೆ ಏನು ಸಮಸ್ಯೆ ಆಗಿಲ್ಲ. ಈ ವರ್ಷ ನಮ್ಮ ಟೀಮು ತಂಡ ಒಳ್ಳೆ ಇತ್ತು, ಒಳ್ಳೆ ತಂಡ.
ಖಂಡಿತ.
ನರಾಡಿಯವರು ಇರ್ಬೋದು, ಹರಾಡಿಯವರು, ಕಿರಾಡಿ, ತುಮ್ರಿ ಭಾಸ್ಕರಣ್ಣ, ಆಮೇಲೆ ಒಳ್ಳೊಳ್ಳೆ ಕಲಾವಿದ ಪ್ರಭಾಕರ್ ಬೆಳಂಜೆ ಅಂತೇಳಿ ಒಳ್ಳೆ ಟೀಮ್ ಈ ವರ್ಷ. ತಿರುಗಾಟ ನಂಗೆ ಒಳ್ಳೆ ಖುಷಿ, ಒಳ್ಳೆ ಖುಷಿ ಕೊಟ್ಟು ತಿರುಗಾಟ.
ಒಳ್ಳೆಯ ಮುಂದಿನ ವರ್ಷವೂ ಕೂಡ ಮಂದಾರ್ತಿ ಮೇಳದಲ್ಲಿ ಖಂಡಿತವಾಗಿ ಈ ರೀತಿಯಾದಂತಹ ಹೊಸ ಅನುಭವವನ್ನು ಕೊಡ್ತದೆ.
ಅದೇ ಮೇಳಕ್ಕೆ ಆಗಿದೆ ಈಗ ತಿರುಗಾಟಕ್ಕೆ.
ತಾವು ಈ ಕಲಾವಿದರಾಗಿ ಅನೇಕ ಮೇಳಕ್ಕೆ ಸೇರಿದ ಕಾಲಕ್ಕೆ ತಾವು ತಮ್ಮ ಜೊತೆ ತಾವು ಕೂಡಿಕೊಂಡಂತಹ ಮೇರು ಕಲಾವಿದರನ್ನ ಸ್ಮರಿಸಿಕೊಳ್ಬಹುದಾ?
ತುಂಬಾ ನಾನು ಸಾಲುಗ ಮೇಳದಲ್ಲಿ ಪ್ರಬಂಧಕನಾಗಿದ್ದಾಗಲೇ ತುಂಬಾ ವೇಷ ಮಾಡಿದ್ದೆ ನಾನು.
ಹಾ.
ಆ ವರ್ಷ ಚಿಟಾಣಿಯರಿದ್ರು, ಚಿಟಾಣಿಯವರು, ವಿದ್ಯಾಧರ ಜಲವಳ್ಳಿಯವರು, ಆಮೇಲೆ ತುಂಬಾ ಫಸ್ಟ್ ವರ್ಷ. ಆ ವರ್ಷ ನಾನು ಜಲವಳ್ಳಿ ವಿದ್ಯಾ ಚಿಟಾಣಿಯವರೊಟ್ಟಿಗೆ ತುಂಬಾ ವೇಷ ಮಾಡಿದ್ದೆ. ಅದು ಕಂಸ ನಮ್ದು ಕೃಷ್ಣ ಬಲರಾಮ ಆಯಿತು, ಮಂಕಿಯವರು ಕೃಷ್ಣಾನಂದ ಬಲರಾಮ ಆಯಿತು, ತುಂಬಾ ವೇಷ ಮಾಡಿದ್ದೆ ಅವರೊಟ್ಟಿಗೆ.
ಹಾ.
ಆಮೇಲೆ ಯಾಜರೊಟ್ಟಿಗೆ ತುಂಬಾ ವೇಷ ಮಾಡಿದ್ದೀನಿ ನಾನು. ಯಾಜ ಜೊತೆ ಒಂದು ಅಂತ ಭಾರತ ರತ್ನ ಅಂತ ಪ್ರಸಂಗ ಬರ್ತಿತ್ತು, ಅದರಲ್ಲಿ ಒಂದು ಮಾಗದ ಒಂದು ವೇಷ ಬರ್ತದೆ.
ಹಾ.
ವಿಶ್ವನಾಥ್ ಶೆಟ್ಟರದ್ದು ಕೃಷ್ಣ, ಯಾಜಿಯವ್ರದ್ದು ಬಲರಾಮ, ಅದೊಂದು ಮಾಗದ ಬರ್ತಾ ಇತ್ತು. ನಂತರ ಮಾಡಿಸ್ತಾ ಇದ್ರು ಅವರು ಆ ವೇಷನೆಲ್ಲ ಹವ್ಯಾಸಿಯಾಗಿ.
ಹಾ. ಹಾ. ಹಾ.
ಅಂದ್ರೆ ನಾವು ಗೊತ್ತಲ್ಲ ಅವರಿಗೆ, ನಾನು ಮೇಲದ ಮ್ಯಾನೇಜರೇ, ಆದ್ರೂ ನಂಗೆ ಆ ವೇಷ ಮಾಡ್ತೀನಿ, ತುಂಬಾ ವೇಷ ಮಾಡಿದ್ದೆ. ಮತ್ತು ನಾನು ಯಕ್ಷಗಾನಕ್ಕೆ ನನಗೆ ಹೆಚ್ಚು ನನ್ನನ್ನು ಒಬ್ಬ ಕಲಾವಿದನಾಗಿ ರೂಪುಗೊಳಿಸಿದ್ದೆ ಡಾಕ್ಟರ್ ವೈ ಚಂದ್ರಕರ್ ಶೆಟ್ಟರು ಮತ್ತು ಆರುಗೋಡ್ ಮುಂದೆ ಶೆಣೈಯವರು.
ಹಾ.
ಅವ್ರು ನಾನು ತುಂಬ ತಿದ್ದರೆ ಅಂದ್ರೆ ನಾನು ಪ್ರತಿ ಹವ್ಯಾಸಿಯಾಗಿ ನಾನು ವೇಷ ಮಾಡುವಾಗಲೂ ಅವರಲ್ಲೇ ಕೇಳು.
ನಿಮಗೇನು ಸಮಸ್ಯೆ ಇದ್ರು ಏನು?
ಹೀಗೆ ನೇರ ಪೇರಡು ಮೇಳಕ್ಕೆ ಹೋಗೋದು ನಾವು, ನಾಳೆ ನನ್ನ ವೇಷ ಉಂಟು ಸರ್, ನಂಗೆ ಹೇಳ್ಕೊಡಿ ಅಂತೇಳಿ. ಅವ್ರು ಕಂಪ್ಲೀಟ್ ಏನು ಹೇಳ್ಬೇಕು ಏನು ಮಾಡಬೇಕು ಹೇಳ್ಕೊಡ್ತಾ ಇದ್ರು. ಎಲ್ಲರೂ ಅಂದ್ರೆ ಒಂದು ವಾರ ಲೇಟ್ ಇದ್ರೆ ನಂಗೆ ಬರೆದು ಕಳಿಸಿಕೊಡ್ತಾ ಇದ್ರು ಅರ್ಥನ, ಇಷ್ಟಿಷ್ಟು ಹೇಳ್ಬೇಕು ಇಷ್ಟಿಷ್ಟು ಹೇಳ್ಬೇಕು ಅಂತೇಳಿ. ನನ್ನ ನಿಜವಾಗಿ ಅವರೇ ಇಬ್ರು ಯಕ್ಷಗಾನ ನನ್ನ ಒಂದೊಬ್ಬ ಕಲಾವಿದ ಅಂತ ಆದಿದ್ದಿದ್ರೆ ಡಾಕ್ಟರ್ ಮತ್ತೆ ಆರ್ಗೋಡ್ ಒಂದೇ ಶೆಣೈಯವರು. ನಾವು ಕ್ಲಿನಿಕ್ ಹೋಗ್ತಾ ಇದ್ದೀವಿ, ನೇರ ಕ್ಲಿನಿಕಲ್ಲಿ ಕೂತ್ಕೊಳ್ಳೋದು, ಅವ್ರು ಮೆಡಿಸಿನ್ ಕೊಡ್ತಾ ಇರೋದು, ಹೇಳ್ತಾ ಇರೋದು, ನಾವು ಬರ್ಕೊಳ್ಳೋದು. ಈಗ ಪೌರಾಣಿಕ ಪ್ರಸಂಗದ ಯಾವುದಾದ್ರು ಈಗ ಕೃಷ್ಣ ಅರ್ಜುನ ಮಾಡಬೇಕು ಸರ್, ನನ್ನ ನಾಳೆ ಒಂದು ಅರ್ಜುನ ವೇಷ ಇದೆ ಸರ್, ಏನು ಮಾಡಲಿ ಅಂತ ಹೇಳಿ ಸಾಕು, ಕಂಪ್ಲೀಟ್ ಅವ್ರು ಮೆಡಿಸಿನ್ ಕೊಡ್ತಾ ಇದ್ರು ಆ ಬದಿ ಮೇಲೆ, ಈ ಕಡೆಯಲ್ಲಿ ಹೇಳ್ತಾ ಇರ್ತಾರೆ, ಬರ್ಕೊಡು ಅಷ್ಟು ಪ್ರೀತಿಯಿಂದ.
ಅಷ್ಟೊಂದು ತಾಳ್ಮೆಯಿಂದ ಪ್ರೀತಿಯಿಂದ ಹೇಳ್ತಾರೆ. ಖಂಡಿತವಾಗಿ ಅವರಿಗೆ ಕಲೆಯ ಮೇಲೆ ಇರ್ತಕ್ಕಂಥ ಒಂದು ಆ ಭಕ್ತಿಯೋ ಅಥವಾ ಮತ್ತೆ ಹೇಳಬೇಕೆನ್ನುವಂತ ಒಂದು ತುಡಿತ ಖಂಡಿತವಾಗಿಯೂ ನಿಮ್ಗೆ ಅವರಿಬ್ಬರು ಸಿಕ್ಕಿದ್ದು ನಿಮ್ಮ ಪುಣ್ಯ.
ಹೌದೌದು, ಭಕ್ತಿಯಿಂದ ನಂಗೆ. ಮತ್ತೆ ಹೌದು, ನನ್ನ ಪುಣ್ಯವೇ.
ಈ ತಾವು ರಂಗಸ್ಥಳದಲ್ಲಿ ಅನೇಕ ವೇಷಗಳನ್ನು ಮಾಡ್ತೀರಿ. ತಮಗೆ ಬಹಳ ಮೆಚ್ಚುಗೆ ಕೊಟ್ಟಂತ, ಸಂತೃಪ್ತಿ ಕೊಟ್ಟಂತ ಪಾತ್ರಗಳನ್ನು ನೆನಪಿಸಬಹುದಾ?
ಖಂಡಿತ ನಂಗೆ ತುಂಬ ಮೆಚ್ಚಿನ ವಿಷಯ ಭಸ್ಮಾಸುರ.
ಭಸ್ಮಾಸುರ ಮೋಹಿನಿ, ಭಸ್ಮಾಸುರ ಹಾ.
ಭಸ್ಮಾಸುರ ತುಂಬ ತುಂಬ ಮಾಡಿದ್ದೆ ನಾನು. ಆಮೇಲೆ ದುಷ್ಟಬುದ್ಧಿ,
ಹ್ಮ್.
ಮಾಗದ ಆಗಿದೆ ತುಂಬಾ. ಆದ್ರೆ ಮೊದಲು ನಾನು ಬೆಂಗಳೂರಿಗೆ ಹೋಗೋ ತನಕನು ಒಂದೇ ಒಂದು ವಿಲನ್ ವೇಷ ಮಾಡಿದ್ದಿಲ್ಲ ನಾನು. ಬರೀ ಚಂದ್ರಹಾಸ, ಶ್ವೇತಕುಮಾರ, ಸುಧನ್ವ ಇದನ್ನೇ ಮಾಡ್ತಾ ಇದ್ದೆ.
ಹಾ ಹಾ
ಬೆಂಗಳೂರಿಗೆ ಹೋದ್ಮೇಲೆ ಒಂದಿನ ಮಾಡಿದ್ದು ಭಸ್ಮಾಸುರ. ಅದು ಯಾರೋ ಒಬ್ರು ಭಸ್ಮಾಸುರ ಮಾಡೋರು ಇರ್ಲಿಲ್ಲ ಆ ದಿನ, ನನ್ನ ಹತ್ರ ಮಾಡಿಸಿದ್ದು, ಅನಿವಾರ್ಯವಾಗಿ ನನ್ನ ಹತ್ರ ಮಾಡಿಸಿದ್ದು.
ಹಾ ಅನಿವಾರ್ಯತೆ.
ಅಲ್ಲಿಂದ ಕಂಟಿನ್ಯೂ ಭಸ್ಮಾಸುರ ಮನಿ ಎಷ್ಟಾಯ್ತು ನಂಗೆ ಲೆಕ್ಕವೇ ಇಲ್ಲ. ಆಮೇಲೆ ಮಹಿಷಾಸುರ ದೇವಿ ಮಹಾತ್ಮೆ ತುಂಬಾ ಆಗಿದೆ ಬೆಂಗಳೂರಲ್ಲಿ.
ಹಾ,
ಈ ಥರ ವಿಲನ್ ವೇಷ, ಘಟೋಜ ಇದೆಲ್ಲ ತುಂಬಾ ವೇಷ ಮಾಡಿದ್ದೇನೆ.
ಘಟದ ತುಂಬಾ ವೇಷಗಳನ್ನು ಮಾಡ್ತಾರೆ.
ತುಂಬಾ ನಂಗೆ ಖುಷಿ ಕೊಟ್ಟ ವೇಷ ಭಸ್ಮಾಸುರ, ತುಂಬಾ ಇಷ್ಟದ ವೇಷ.
ಇಷ್ಟದ ವೇಷ ತಮ್ಮ ಒಂದು ಚಿತ್ರಭಿತ್ತಿಯಲ್ಲಿ ಬಹಳ ಅಚ್ಚಳಿದೆ ಉಳಿದಿರ್ತಕ್ಕಂಥ ಭಸ್ಮಾಸುರ.
ಹೌದು
ಆ ಭಸ್ಮಾಸುರವನ್ನು ಮಾಡೋದಕ್ಕೆ ತಮಗೆ ಸ್ಫೂರ್ತಿ ಯಾರು?
ಹೌದು, ಈಟಾಣಿಯವರೇ ತುಂಬಾ ನೋಡಿದ್ದೀನಿ ಅವ್ರದ್ದು ನಾನು. ಭಸ್ಮಾಸುರ ತುಂಬಾ ನೋಡಿ, ತುಂಬಾ ಅವ್ರ ಭಸ್ಮಾಸುರ ನಂಗೆ ತುಂಬಾ ಇಷ್ಟ.
ಹಾ,
ಹೌದು.
ತಾವು ಈ ಯಕ್ಷರಂಗಕ್ಕೆ ಬಂದಾಗ ವೇಷಧಾರಿಯಾಗಬೇಕಂತ ಬಂದ್ರ ಅಥವಾ ಬೇರೆ ಯಾವ್ದಾದ್ರು ವಿಭಾಗವನ್ನ ಕಲಿಬೇಕಂತ ಇತ್ತು?
ಇಲ್ಲ ಇಲ್ಲ, ನಾನು ವೇಷಧಾರಿಯಾಗಿ ಬಂದಿದ್ದು, Yakshagana ಹೆಜ್ಜೆ ಕಲ್ತು ಬಂದದ್ದು.
ಹಾ, ವೇಷಧಾರಿಯಾಗಿ ಒಬ್ಬ ಕಲಾವಿದನಾಗಿ ರಂಗಸ್ಥಳದಲ್ಲಿ ನಾನೊಂದು ಪಾತ್ರವನ್ನು ಮಾಡ್ಬೇಕೆನ್ನುವಂತ ಒಂದು ತುಡಿತ.
ಹೌದು, ಕಲಾವಿದ. ಮತ್ತೆ ನನಗೆ ಯಕ್ಷಗಾನದ ಬಗ್ಗೆ ಜಾಸ್ತಿ ಇಂಟ್ರೆಸ್ಟ್ ಬರ್ಲಿಕ್ಕೆ ಕಾರಣ ನಿಮ್ಗೆ ಗೆಲಿಬೋದು ಮೇಘಮಯೂರಿ ಪ್ರಸಂಗ ಮಾಡಿದ್ ನೋಡಿ.
ಹ್ಮ್ ಹ್ಮ್
ಆ ಪ್ರಸಂಗದಲ್ಲಿ ಕೊಂಡದಕೊಳ್ಳಿಯವರು ಮೇಘ ನೋಡಿದ ಮೇಲೆ ನನಗೆ ಯಕ್ಷಗಾನದ ಬಗ್ಗೆ ಇನ್ನೂ ಜಾಸ್ತಿ ಒಲವು ಆಗ್ಬೇಕು ಅಂತ ತುಡಿತ.
ನಾನೊಬ್ಬ ಕಲಾವಿದ ಆಗ್ಬೇಕೆನ್ನುವಂತ ಒಂದು ಹಠ ಹುಟ್ಟಿಬಿಟ್ಟು.
ಅಲ್ಲಿಂದನೇ ಆ ಮೇಘ ಪಾತ್ರ ನೋಡಿದ ಮೇಲೆ ನಂಗೆ ಯಕ್ಷಗಾನದ ಬಗ್ಗೆ ತುಂಬಾ ಇಂಟ್ರೆಸ್ಟ್ ಬಂದ.
ಹ್ಮ್ ಹಾ,
ನಾನು ಇನ್ನೂ ಚಂದ ಮಾಡ್ಬೇಕು, ಒಳ್ಳೆ ವೇಷಧಾರಿ ಆಗ್ಬೇಕಂತ ಹಠ ಇದ್ದದ್ದು ನಂಗೆ ಆ ಟೈಮಲ್ಲಿ ಕೊಂಡದಕೊಳ್ಳಿ ಮೇಘ ನೋಡಿದಿಂದ ನಂಗೆ ತುಂಬಾ ಮನಸ್ಸಿಗೆ ಹಿಡಿಸಿ.
ಖಂಡಿತ ಅದೊಂದು ಪ್ರಭಾವ ಬೀರಿದಂತ ಒಂದು ಪಾತ್ರ ಆಗಿ ಬಿಡ್ತದೆ.
ಹೌದು, ಆಗ್ಬೇಕು. ಮತ್ತೆ
ಕಾಂಚನ್ರೆ, ತಾವು ಕಲಾವಿದರಾಗಿ ಈಗ ಪ್ರಸ್ತುತ ಮಂದಾರ್ತಿ ಮೇಳದಲ್ಲಿದ್ರು, ಕಲಿಯುವಂತ ತುಡಿತಾ ಇರುವಂತ ಮಕ್ಕಳಿಗೆ ತರಗತಿಗಳನ್ನು ಮಾಡ್ತಾ ಇದ್ದೀರಾ?
ಮಾಡ್ತಾ ಇದ್ದೆ ನಾನು.
ಎಲ್ಲೆಲ್ಲ ಮಾಡ್ತಾ ಇದ್ದೀರಾ?
ಈಗ ಒಂದು ಇದೆ ಕಟ್ಕೆರೆ ಅಂತ ಒಂದಲ್ಲಿ, ಆಮೇಲೆ ಕೋಣಿಲಿ ಎರಡು ಕಡೆ ಮಾಡ್ತಾ ಇದ್ದೇನೆ.
ಕಟಗೇರಿ. ಹಾ ಹಾ,
ಈ ಸದ್ಯಕ್ಕಷ್ಟೇ ಈಗ ಮೂರು ಕಡೆ ಕ್ಲಾಸ್ ನಡೀತಿದೆ.
ಮೂರ್ ಕಡೆ ಕ್ಲಾಸ್ ಮಾಡ್ತಾ ಇದ್ದೀರಾ. ಹವ್ಯಾಸಿಯಾಗಿ ಈ ಬಿಡುವಿನ ಈ ಮಳೆಗಾಲದಲ್ಲಿ ತಾವುಗಳಲ್ಲಿ ಆದ್ರೂ ಬೇರೆ ಯಾವ್ದಾದ್ರು ಪ್ರವಾಸಿ ಹವ್ಯಾಸಿ ತಂಡಗಳಲ್ಲಿ ಭಾಗವಹಿಸ್ತಿದ್ದೀರಾ?
ಇಲ್ಲ, ನಾನು ಈಗ ಕ್ಲಾಸ್ಗಳಿರ್ತದೆ, ಮತ್ತೆ ಅದೇ ಬೆಂಗಳೂರಲ್ಲಿ ಲಾಸ್ಟ್ ಹೋದ್ ಮಳೆಗಾಲದಲ್ಲಿ ನಾವು ಬೆಂಗಳೂರಲ್ಲೇ ಕಾರ್ಯಕ್ರಮ ಮಾಡ್ತೇವೆ ತುಂಬಾ.
ಕ್ಲಾಸ್ಗಳಿರುವುದರಿಂದ? ಹಾ, ಬೆಂಗಳೂರು.
ಇಲ್ಲಿ ಮೇಳದ ಕ್ಯಾಂಪ್ ಇತ್ತು, ಮಂದರ್ತಿ ಮೇಳದ ಆಟ ಇತ್ತಲ್ಲ, ಮಳೆಗಾಲದಲ್ಲಿ ಆಟ ಕೊಡ್ತಾರೆ ಅಲ್ಲಿ.
ಹ್ಮ್ ಹ್ಮ್ ಹೌದು.
ಅವಾಗ ಒಂದು ಮಧ್ಯೆ ಗ್ಯಾಪ್ ಆದಾಗ ಸೀದಾ ಬೆಂಗಳೂರು ಹೋಗಿದ್ದೆ ನಾನು.
ಇನ್ನೂ ಕೂಡ ತಾವು ಕರ್ನಾಟಕ ಕಲಾದರ್ಶಿನಿ ಜೊತೆ ನಂಟಿನಲ್ಲಿ ಹಾಗೆ ಇದ್ದೀರಿ.
ಹಾ, ಹಾಗೆ ಉಂಟು, ಹಾಗೆ ಉಂಟು.
ಅಲ್ಲಿ ಕಾರ್ಯಕ್ರಮಗಳಿದ್ರು ಹೋಗ್ತೀರಿ.
ಮಳೆಗಾಲದಲ್ಲಿ ಕರೀತಾರೆ, ಸೀಸನ್ ಎಲ್ಲ ನಮ್ಗೆ ಹೋಗ್ಲಿಕ್ಕೆ ಆಗುದಿಲ್ಲ, ಕರೀತಾರೆ, ಪ್ರೋಗ್ರಾಮ್ ಇದೆ ಬರ್ತೇವೆ ಕೇಳಿ.
ಹಾ,
ಯಾರೇ ನೀನು ಭುವನ ಮೋಹಿನಿಯೇ,
ಯಕ್ಷಗಾನ ಕಲಾವಿದರ ಬದುಕಿನ ಕತೆ, ವ್ಯತೆ, ನೋವು ನಲಿವುಗಳನ್ನ ಅನಾವರಣಗೊಳಿಸುವ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮವರಿಗೆಲ್ಲ ತಲುಪಿಸುವ ಮೂಲಕ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೋರ್ವ ಅತಿಥಿಯೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ತಮ್ಮೆಲ್ಲರಿಗೆ ನಮಸ್ಕಾರ. ಯಕ್ಷಗಾನಂ ವಿಶ್ವಗಾನ.
ಯಾರೇ ನೀನು ಭುವನ ಮೋಹಿನಿ, ನೀನು ಭುವನ ಮೋಹಿನಿ.
ಪೇಳು ಸುರರ ನಾರಿಯೇನೆ ಚೆಲುವಿನ ಕಣಿ.